ಹೇಳಿದ್ದು ಮಾಡಿ.
ನಾವು ಸಮಾಧಾನದಿಂದಾನೇ ಮಾತಾಡ್ತೀವಿ. ನಾವು ಸಿಂಗಲ್ ವರ್ಡ್ ಇಂದ ನಾವು ಮಾತಾಡಲ್ಲ, ಅವ್ರನ್ನು ಸಿಂಗಲ್ ವರ್ಡ್ ಇಂದ ಮಾತಾಡೋ ತರ ನಾನು ಇಟ್ಕೊಂಡಿಲ್ಲ.
ಕಂಪ್ಲೇಂಟ್ ಮಾಡಬೇಕು ಅಂದ್ರೆ ಹಾಂ
ನಾನ್ ಕೇಳಿದ್ದಿಷ್ಟೇ, ಡಾಕ್ಯುಮೆಂಟ್ಸ್ ಕೊಡಿ, ನಮ್ ಲಾಯರಿಗೆ ತೋರಿಸ್ತೀನಿ, ಅವ್ರು ಓಕೆ ಅಂದ್ರೆ ನಾವು ಸಾಲ ಮಾತ್ರ ಕಟ್ತೀವಿ, ಮಿಕ್ಕಿದ್ ಯಾವ್ದು ನಾವು ಕಟ್ಟಲ್ಲ ಅಷ್ಟೇ.
ಹಾಂ ಹ್ಞೂ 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 ಕಟ್ಟಲ್ಲ. ಅಕಸ್ಮಾತ್ ಇನ್ನೂ ಏನೋ ಕಂಪ್ಲೇಂಟ್ ಮಾಡಬೇಕು ಅಂದರೆ ಪೊಲೀಸ್ ಇನ್ಸ್ಪೆಕ್ಟರಿಂದ ಹಿಡಿದು ಎಸ್ ಪಿ, ಜಿಲ್ಲಾಧಿಕಾರಿಗಳು, ಡಿ ಸಿ ಎಲ್ಲವರು ಕೂಡ ಲೆಟರ್ ಬರೀರಿ.
ಹಾ,
ಅದಕ್ಕೂ ಮುಂಚೆ ನೀವು ಸಾಕ್ಷಿಗಳು ಇಟ್ಕೊಳ್ಳಿ, ಓಕೆನಾ?
ಓಕೆ ಸರ್, ಖಂಡಿತ. ಓಕೆ ಸರ್, ಖಂಡಿತ.
ಹಾಂ, thank you. ನೋಡ್ತಾ ಇದ್ದೀರಾ wrightnews ನೋಡ್ತಾ ಇದ್ದೀರಾ?
ನಾನು ಹಾ ಖಂಡಿತ ಹಾ ನೋಡ್ತಾ ಇದೀನಿ ಸರ್, ರೆಗ್ಯುಲರ್ ಆಗಿ ನೋಡ್ತೀನಿ. ಆಮೇಲೆ ನಿಮ್ ಮೇಲೆ ಒಂದ್ ಕಂಪ್ಲೇಂಟ್ ಬಂತು, ಏನಂದ್ರೆ ಅವರು ದುಡ್ಡು ಇಸ್ಕೊಂಡು ದುಡ್ಡು ತಗೊಳಕ್ಕೋಸ್ಕರ ಹಿಂಗೆಲ್ಲ ಮಾಡ್ತಾರೆ ಅಂತ.
ಹ್ಞೂ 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 ಹ್ಞೂ
ಸೊ ನಾನು ಅದಕ್ಕೂ ಒಂದು ಅವ್ರಿಗೆ ಅದು ಪ್ರೂಫ್ ಕೊಡ್ಲಿ ಅಂತ ನಾನು ಕಾಯ್ತಾ ಇದ್ದೀನಿ.
ಹ್ಞೂ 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 ಅವ್ರಿಗೆ ಹೇಳಿ ಒಂಚೂರು ಯಾವ್ದಾರ ಒಂಚೂರು ಮೆಸ್ ಹಾಂ
ಅದಾದ್ಮೇಲೆ ನಾನು ಪ್ರೂಫ್ ಕೊಟ್ಮೇಲೆ ಅವ್ರಿಗೊಂದು ನಾನು ಪ್ರೂಫ್ ಕೊಡ್ತೀನಿ, ನಿಮ್ ಕಡೆಯಿಂದನೇ ನಾನು ಅವ್ರಿಗೆ ಕೊಡಿಸ್ತೀನಿ. ಎಷ್ಟು ಸೂಟ್ ಕೇಸ್ ನಿಮಗೆ ದುಡ್ಡು ಬಂದಿದೆ ಅಂತ ನಾನು ನಿಮ್ಮನ್ನೇ ಕೇಳಿ ಅವ್ರಿಗೆ ಹೇಳ್ತೀನಿ ಖಂಡಿತ.
ಅಲ್ಲ, ಅವ್ರಿಗೆ ಹೇಳಿ ಒಂಚೂರು ಯಾವ್ದಾರ ಒಂದು ಆಡಿಯೋ ರೆಕಾರ್ಡ್ ಇದೆಯಾ ಅಥವಾ ಯಾವ್ದಾದ್ರು ಟೆಕ್ಸ್ಟ್ ಮೆಸೇಜಸ್ ಇದೆಯಾ ಅಥವಾ ನಮ್ಮ ಎಸ್ ಪಿಗಳ ಹತ್ರ ಬೇರೆ ಹತ್ರ ನಾನು ಮಾತಾಡಿದ್ದು ಉಂಟಾ, ಏನೋ ಲಿಂಕ್ ಇದೆಯಾ ಅಂತ ಕೇಳಿ ನೋಡಿ ಅವ್ರಿಗೆ.
ಹಾ, ಇಲ್ಲ ಇಲ್ಲ, ನಿಮ್ಮ ಅಕೌಂಟ್ ಇಂದ ಅವ್ರ ಅವ್ರ ಅಕೌಂಟ್ ಇಂದ ನಿಮಗೆ ದುಡ್ಡು ಬಂದಿದೆಯಲ್ಲ ಸರ್, ಅದನ್ನೇ ಫೋಟೋ ತೆಕ್ಕೊಡ್ಲಿ ಬಿಡಿ ಅವರು, ಅಲ್ವಾ?
ಹಾಂ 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 ವೆರಿ ಗುಡ್, ವೆರಿ ಗುಡ್.
ಹಾ, ನಿಮ್ಮ ಅವ್ರ ಅಕೌಂಟ್ ಇಂದ ನಿಮಗೆ ದುಡ್ಡುಗಳು ಹಾಕಿರ್ತಾರಲ್ವಾ, ಸೊ ಅದನ್ನೇ ಫೋಟೋ ಒಂದ್ ಹಿಸ್ಟ್ರಿ ತೆಕ್ಕೊಟ್ಬಿಡ್ಲಿ.
ಅವ್ನಿಗೆ ಯಾವನಾದ್ರೂ ನರ ಇದ್ದರೆ, ತಾಕತ್ತಿದ್ರೆ ನಾನು ಸಿಟಿ ನನ್ಗೆ ಖುಷಿ ಆಗುತ್ತೆ ಪಾಪ.
ಫೋನ್ ಪೇ ಗೂಗಲ್. ಅದೇ ಸೌಮ್ಯ ಅವ್ರು ಒಂದ್ ಹಿಸ್ಟ್ರಿ ತೆಕ್ಕೊಟ್ರು ನೋಡಿ, ಯಾರ್ದೋ ದುಡ್ಡು ಯಾರಿಗೋ ಹಾಕಿದ್ದು ಒಂದ್ ಲಕ್ಷ ಚಿಲ್ಲರೆ ಅಂತ ಹೇಳ್ಬಿಟ್ಟು, ಹಂಗ ಇವ್ರು ಒಂದ್ ಹಿಸ್ಟ್ರಿ ಕಾಪಿ ತೆಗೆದ್ಬಿಟ್ಟು ಕೊಟ್ಬಿಡ್ಲಿ ಅಷ್ಟೇ, ಮುಗ್ದೋಯ್ತಪ್ಪ.
ನಾನು ಅಬ್ಸರ್ವ್ ಹ್ಞೂ ಅಷ್ಟೇನೆ ಅಲ್ವಾ?
ಸಾಕ್ಷಿ ಕಣ್ ಮುಂದೆನೆ ಇದೆ, ಅದ್ರಲ್ಲೇನು.
ಮಾಡಲಿ ಬಿಡಿ. ರೈ ಒಟ್ನಲ್ಲಿ wrightnews ಅವ್ರಿಗೆ ದುಡ್ಡು ಕೊಡೋ ಲೆವೆಲ್ಗೆ ಬಂದಿದ್ದಾರೆ ಅವರು ಹಂಗಾರೆ. wrightnews ಧರ್ಮಸ್ಥಳ ಸಂಘದಲ್ಲಿ ನಾನು ಕಾರ್ಯಕ್ರಮ ಮಾಡೋದು ಬೇಡ ಅಂತಂದ್ರೂ ಕೂಡ ಕಾಲ್ಗಳು ಬರ್ತಾನೆ ಇದೆ ಸರ್. ದೌರ್ಜನ್ಯ ಮಾಡ್ತಿದ್ದಾರೆ, ನಮಗೆ ತೊಂದರೆ ಕೊಡ್ತಾ ಇದ್ದಾರೆ, ಮನೆ ಹತ್ರ ಮನೆ ಹತ್ರ ಬಂದು ಈಗಲೂ ಕೂಡ ತೊಂದರೆ ಕೊಡ್ತಿದ್ದಾರೆ. ಯಾವುದೇ ರೀತಿಯಾದ ಲೆಕ್ಕಗಳನ್ನೇ ಕೊಡ್ತಾ ಇಲ್ಲ. ಲೆಕ್ಕ ಕೊಡದೆ ಸರ್ ಬಂದು ಬಂದು ದುಡ್ಡು ಇಸ್ಕೊಂಡು ಹೋದ್ರೆ ನಾನು ಹೆಂಗೆ ಲೆಕ್ಕ ನಾನು ದುಡ್ಡು ಕೊಡ್ಲಿ ಅಂತ ಎಷ್ಟೋ ಜನ ಹೇಳ್ತಾ ಇದ್ದಾರೆ. ಹಾಗೆ ಕೆಲವರು ದುಡ್ಡು ಕಟ್ಟೋದನ್ನ ಬಿಟ್ಟಿದ್ದಾರೆ. ನಾನು ಹೇಳ್ತಿರೋದು ಧರ್ಮಸ್ಥಳ ಸಂಘಕ್ಕೆ ನೀವು ದುಡ್ಡು ಕಟ್ಟೋದನ್ನೇ ಬಿಡಿ ಅಂತ ನಾನು ಎಲ್ಲೂ ಹೇಳ್ತಾ ಇಲ್ಲ, ಕಟ್ಟಬೇಡಿ ಅಂತ ನಾನು ಎಲ್ಲೂ ಕೂಡ ಹೇಳ್ತಾ ಇಲ್ಲ. ಒಂದ್ ತಿಳ್ಕೊಳ್ಳಿ, ಮತ್ತೆ ಪಾಯಿಂಟ್ ಔಟ್ ಮಾಡ್ತೀನಿ, ಧರ್ಮಸ್ಥಳ ಸಂಘಕ್ಕೆ ನೀವೇನು ಸಾಲ ತಗೊಂಡಿದ್ರೋ ಬಡ್ಡಿ ಸಮೇತ ಕಟ್ಟಿ, ಆದ್ರೆ ನಿಮಗೆ ಮೋಸ ಆದ್ರೆ ಯಾವ ಕಾರಣಕ್ಕೂ ಕೂಡ ದುಡ್ಡು ಕಟ್ಟಬೇಡಿ. ನಿಮ್ಗೆ ನ್ಯಾಯ ಕೊಡಿಸೋವರು ಕೂಡ ನೀವು ದುಡ್ಡು ಕೊಟ್ಬೇಡಿ. ಇಷ್ಟೇ ಹೇಳ್ತಿರೋದು. ನನಗೆ ಯಾವ ಸಂಘದ ಬಗ್ಗೆನೂ ಕೂಡ ಏನೂ ಇಲ್ಲ, ಯಾವ ಫೈನಾನ್ಸ್ ಬಗ್ಗೆನೂ ಕೂಡ ನಾನು ಮಾತಾಡಿದ್ದೀನಿ, ಎಲ್ಲ ಫೈನಾನ್ಸ್ ಬಗ್ಗೆನೂ ಕೂಡ. ಈಗ ಮತ್ತೊಬ್ಬರು ಲೈನರ್ ಇದ್ದಾರೆ, ಏನಂತಂದ್ರೆ ಸರ್ ನನಗೆ ತುಂಬಾ ಸುಮ್ಮನೆ ಕಿರಿಕಿರಿ ಮಾಡ್ತಾ ಇದ್ದಾರೆ ಅಂತ ಮಾತಾಡಿಸ್ತೀನಿ. ಹಲೋ
ಹಲೋ ಸರ್, ನಮಸ್ತೆ
ಮೇಡಮ್, ನಮಸ್ತೆ. ಎಲ್ಲಿಂದ ಕಾಲ್ ಮಾಡ್ತಾರೆ ನೀವು?
ಸರ್, ನಾನು ಮಂಡ್ಯದಿಂದ ಕಾಲ್ ಮಾಡ್ತಾ ಇರೋದು.
ಮಂಡ್ಯ. ಹಾಂ, ಹೇಳಿಮ್ಮ.
ಹಾ ಸರ್, ನಾವು ಧರ್ಮಸ್ಥಳ ಸಂಘದಲ್ಲಿ ಈಗ ಏಳು ವರ್ಷದಿಂದ ನನ್ನ ಸಂಘ ನಡೆಸ್ತಾ ಇದ್ದೀನಿ ಸರ್ ನಾನು.
ಹ್ಞೂ ಏಳು ವರ್ಷದಿಂದ. ಹ್ಞೂ ನೀವು ಸದಸ್ಯರ ಎಸ್ ಪಿನಾ?
ಹಾ, ಏಳು ವರ್ಷದಿಂದ. ಸೊ ನಮ್ಗೆ ಅವಾಗ ಆ ಸಿಕ್ಸ್ ಮೆಂಬರ್ಸ್ ಸರ್ ನಾವು ಸದಸ್ಯರು.
ಹ್ಞೂ
ನಮ್ಗೆ ಫಸ್ಟ್ ಎಲ್ಲ ಡೌಟ್ ಇರ್ಲಿಲ್ಲ. ಈ ಸುಗ್ರೀವಾಜ್ಞೆ ಎಲ್ಲ ಬಂದ ಮೇಲೆ, ಆಮೇಲೆ ಮಂಡ್ಯದಲ್ಲಿ ಒಂದು ಸೂಸೈಡ್ ಆದ್ಮೇಲೆ ನಮ್ಗೆ ಸ್ವಲ್ಪ ಡೌಟ್ ಬಂತು.
ಹ್ಞೂ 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 ಹ್ಞೂ
ಯಾಕೆ ಅಂದ್ರೆ ಇವರೇ ಕ್ವಶನ್ ಬರ್ಸಿ ಇವರೇ ಆನ್ಸರ್ಗಳನ್ನೆಲ್ಲ ಬರ್ಕೊಂತ ಬಂದ್ರು.
ಹ್ಞೂ
ಅದ್ರದ್ದು ನನ್ನ ಹತ್ರ ಒಂದು ಇವರೇ ಆನ್ಸರ್ ಬರ್ದಿರೋದಕ್ಕೆ ನನ್ನ ಹತ್ರ ಒಂದು ಫೋಟೋ ಕಾಪಿ ಇದೆ, ನಾನು ಬೇಕಿದ್ರೆ ಅದನ್ನ ನಿಮ್ಗೆ ಕಳ್ಸ್ಕೊಡ್ತೀನಿ. ನನ್ಗೆ ಬೇಕಿದ್ರೆ ಏನ್ ಕ್ವಶನ್ ಬರ್ಸಿ ಏನ್ ಆನ್ಸರ್ ಅವರೇ ಬರ್ದ್ಬಿಟ್ಟು ಇದನ್ನ ನಿರ್ಣಯ ಬುಕ್ಕಿಗೆ ಎಂಟ್ರಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಬರ್ ಕಳ್ಸಿದ್ರು.
ಹ್ಞೂ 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 ಹ್ಞೂ
ಅದಾದ್ಮೇಲೆ ನಂಗೆ ಸ್ವಲ್ಪ ಡೌಟ್ ಬಂತು, ನಾನು ಅರ್ಧ ಬರ್ಧ ಬರ್ದೆ, ಅದು ಬಿಟ್ಬಿಟ್ಟು ಮತ್ತೆ ಬೇರೆ ಹತ್ರ ಬರ್ಸಿ ಅವ್ರ ಹತ್ರ ಸೈನ್ ತಗೊಂಡಿದ್ದಾರೆ. ಬಟ್ ನಾನ್ ಸೈನ್ ಮಾಡಿರ್ಲಿಲ್ಲ, ಅದಕ್ಕೆ ನಂಗೆ ಡೌಟ್ ಬಂದಿದ್ರಿಂದ.
ಓಕೆ ಓಕೆ ಹ್ಞೂ
ಅದಾದ್ಮೇಲೆ ಆ, ನಾವು ಸಂಘ ಅವ್ರನ್ನ ಕೇಳ್ದೆ, ಮೇಡಮ್ ಈ ತರ ಇದೆ, ಯಾರನ್ನ ಎಸ್ ಪಿ ಅವ್ರು ಬರ್ತಾರಲ್ಲ ಅವ್ರನ್ನ ಕೇಳ್ದೆ, ಈ ತರ ಇದೆ ಅಲ್ಲ, ಡೌಟ್ ಇದೆ ನಮ್ಗೂನು, ಸೊ ನನ್ಗೆ ನೀವು ಮಾಹಿತಿ ಕೊಡ್ಬೇಕು ಅಂತ ಕೇಳ್ದೆ.
ಹ್ಞೂ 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 ಹ್ಞೂ
ಆಯ್ತು ಕೊಡ್ತೀನಿ, ಆ ಅಲ್ಲಿ ತನಕ ಕಟ್ಟಿ ಅಂತ ಹೇಳಿದ್ರು, ಕಟ್ಸಿ ಅಂತ ಹೇಳಿದ್ರು. ಆಯ್ತು ಅಂತ ಹೇಳ್ಬಿಟ್ಟು ನಾನು ಒಪ್ಕೊಂಡು ಒಂದು ನಾಲ್ಕೈದು ವಾರ ನಾನು ಕಟ್ಟಿಸ್ದೆ. ಆಮೇಲೆ ನಾನು ಕೇಳ್ತಾನೆ ಬಂದೆ, ಮಾಹಿತಿ ಕೊಡಿ ಮಾಹಿತಿ ಕೊಡಿ ಅಂತ. ಸೊ ಅವರು ಯಾರೋ ಒಬ್ರನ್ನ ಅವ್ರ ತರನೇ ಎಸ್ ಪಿ ಅವ್ರನ್ನ ಕರ್ಕೊಂಡ್ ಬಂದು ನಮ್ಗೆ ಮಾಹಿತಿ ಕೊಡೋಕೆ ಇದ್ ಮಾಡಿದ್ರು. ಬಟ್ ಅವ್ರ ಹತ್ರ ನಾನು ಪಿ ಆರ್ ಕೆ ಬಾಂಡ್ ಎಲ್ಲ ಕೇಳಿದ್ರೆ ಅವರು ನಾನು ಕೊಡ್ತೀನಿ ಅಂತ ನಾನು ತಲುಪಿಸ್ತೀನಿ ಅಂತ ಹೇಳಿದ್ರು. ಬಟ್ ಅವರು ಎಸ್ ಪಿ ಅಂತ ನಮಗ್ ಗೊತ್ತಿರ್ಲಿಲ್ಲ, ಸುನಿಲ್ ಅಂತ ಅವ್ರ ಹೆಸರು ಇದ್ದಿದ್ದು, ಎಸ್ ಪಿ ಅಂತ ನಮಗ್ ಗೊತ್ತಿರ್ಲಿಲ್ಲ. ಆಮೇಲೆ ನಾನು ಕೇಳಿದ್ದಕ್ಕೆ ಅವರು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೋದ್ರು. ಅದಾದ್ಮೇಲೆ ಮತ್ತೆ ನಾವು ಮೀಟಿಂಗ್ ಏನು ಕೂತ್ಕೊಳ್ಳಿಲ್ಲ, ಅದಾಗ್ಲಿಲ್ಲ. ನಾವೇನ್ ಮಾಡಿದ್ವಿ, ಪದೇ ಪದೇ ಫೋನ್ ಮಾಡಿ ಇವರು ನಮ್ಗೆ ಸಿಬಿಲ್ ಆಗ್ತೀವಿ ಅದಾಗ್ತೀವಿ ಅಂತ ನಮ್ಗೆ ಇದ್ ಮಾಡಿದ್ರು. ಸಿಬಿಲ್ ಹೇಗ್ ಬರುತ್ತೆ ಅಂತ ನಾನು ಕ್ವಶನ್ ಮಾಡಿದೆ. ಹೇಗೆ ಅಂತಂದ್ರೆ ನಾವು ವಾರ ವಾರ ಕಟ್ತೀವಿ, ಸೊ ನಮ್ ಸಿಬಿಲ್ ಹೆಚ್ಚಾಗ್ಬೇಕೇ ವಿನಃ ಕಮ್ಮಿ ಆಗಂಗಿಲ್ಲ.
ಕರೆಕ್ಟ್ ಕರೆಕ್ಟ್ ಹೇಳಿದ್ರಿ
ಅಲ್ವಾ? ಸಿಬಿಲ್ ಹೆಚ್ಚಾಗ್ಬೇಕೇ ವಿನಃ ಕಮ್ಮಿ ಆಗಂಗಿಲ್ಲ. ಅದೇನ್ ಸಿಬಿಲ್ ಆಡ್ ಆಗುತ್ತೆ?
ಆಮೇಲೆ ಒಂದು ವಾರನೂ ಕಟ್ಟೋದ್ ಬಿಟ್ಟಿಲ್ಲ ನೀವು?
ಹಾ, ಒಂದ್ ವಾರನೂ ನಾವು ಕಟ್ಟೋದ್ ಬಿಟ್ಟಿರ್ಲಿಲ್ಲ.
ಇಷ್ಟು ವರ್ಷದಿಂದ ಕಟ್ಕೊಂಡು ಬರ್ತಾನೆ ಇದ್ದೀರಾ?
ಹಾ, ಕರೆಕ್ಟ್ ಆಗಿ ಕಟ್ಕೊಂಡ್ ಬರ್ತಾನೆ ಇದೀವಿ. ಈಗ ಎರಡ್ ತಿಂಗಳಿಂದ ನಾವು ನಿಲ್ಸಿರೋದು. ಸೊ ಒಂದೇ ವಾರಕ್ಕೆ ಈಗ ಮೂರ್ ವಾರ ನಾವು ಕಟ್ಟೋದ್ ನಿಲ್ಸಿಲ್ಲ ಅಂತ ಅಂದ ತಕ್ಷಣ ನಾವು ಸಿಬಿಲ್ಗೆ ನಿಮ್ ಹೆಸರುಗಳನ್ನ ಕಳಿಸ್ತೀವಿ ಅಂದ ತಕ್ಷಣ ನನ್ಗೆ ಒಂದ್ ಸ್ವಲ್ಪ ಶಾಕ್ ಆಯ್ತು. ಯಾಕೆ ಸಿಬಿಲ್ ಕಳಿಸ್ತೀರಾ? ಸಿಬಿಲ್ ನಾವು ಬ್ಯಾಂಕ್ ಅಲ್ಲಿ ಮೂರ್ ತಿಂಗಳು ತನಕ ನಾವು ಲೋನ್ ಕಟ್ಟೇ ಇದ್ರೆ ಮಾತ್ರ ಅದು ಸಿಬಿಲ್ ಆಡ್ ಆಗುತ್ತೆ. ಸೊ ಇಲ್ಲಾಂದ್ರೆ ಅದು ಸಿಬಿಲ್ ಆಡ್ ಆಗಲ್ಲ. ಆಮೇಲೆ ನಾವು ವಾರ ವಾರ ಕಟ್ಟಿರೋದ್ರಿಂದ ನಮ್ ಸಿಬಿಲ್ I court ಜಾಸ್ತಿ ಆಗಿರ್ಬೇಕೇ ವಿನಃ ಕಮ್ಮಿ ಬಂದಿರಲ್ಲ ಅಂತ ನಾನ್ ಪ್ರಶ್ನೆ ಮಾಡಿದೆ.
ಓಕೆ
ಅದಕ್ಕೆ ಅವರು ಇನ್ನೊಬ್ರದ್ದು ಮೇಡಮ್ ನಂಬರ್ ಕೊಡ್ತೀವಿ, ನೀವು ಅವ್ರಿಗೆ ಕಾಲ್ ಮಾಡಿ ಕೇಳಿ ಅಂತ ಎಸ್ ಪಿ ಅವ್ರು ಹೇಳಿದ್ರು. ಅವ್ರ ಹೆಸರು ಸರ್ವಮಂಗಳ ಅಂತ. ಈಗ ಅವ್ರು ಇಲ್ಲಿಲ್ಲ, ಟ್ರಾನ್ಸ್ಫರ್ ಆಯ್ತಂತೆ, ಟೆನ್ ಡೇಸ್ ಆಯ್ತಂತೆ ಟ್ರಾನ್ಸ್ಫರ್ ಆಗಿ. ಅವರು ನನ್ಗೆ ಬಾಯಿಗೆ ಬಂದಂಗೆ ಮಾತಾಡಿದ್ರು, ನಾನು ಸಾಲ ತಗೊಳ್ಳುವ ಅವ್ರನ್ನ ನೋಡೇ ಇಲ್ಲ, ಯಾರು ಅಂತ ನಂಗೆ ಗೊತ್ತೇ ಇಲ್ಲ, ಮುಖನೇ ನೋಡಿಲ್ಲ. ಫೋನ್ ಮಾಡಿ ಮಾಹಿತಿ ಕೇಳಿದ್ರೆ ನೀನು ಸಾಲ ತಗೊಳ್ಬೇಕಾದ್ರೆ ನಿನ್ ಜ್ಞಾನ ಇಲ್ವಾ, ಕಟ್ಬಿಟ್ಟು ತೀರ್ಸು ಅಂತ ಇದಿರೋ ನೀನ್ ಅನುಮಾನ ಇರೋಳು, ನೀನ್ ಕಟ್ಬಿಟ್ಟು ತೀರ್ಸು. ಹೌದು, ಅನುಮಾನ ಬಂದಾಗ್ಲೇ ತಾನೇ ಯಾರು ಕೇಳಕ್ಕಾಗೋದು. ಅನುಮಾನ ಬಂದ ಮೇಲೆನೆ ಕೇಳಕ್ಕಾಗೋದು, ಅನುಮಾನ ಇಲ್ಲ ಅಂದ್ರೆ ಯಾರು ಕೇಳಲ್ಲ ಅಲ್ವಾ?
ಈಗ ಏನಂತೆ ಅವ್ರದ್ದು ಏನ್ ಪ್ರಾಬ್ಲಮ್ ಅಂತ ಈಗ ಅವ್ರದ್ದು?
ಬಂದಿದೆ,
ಈಗ ಲೆಕ್ಕ ಕೊಡಲ್ವಂತ ಅವರು, ಯಾವ್ದು ದಾಖಲೆಗಳು ಕೊಡಲ್ವಂತ?
ಇಲ್ಲ ಕೇಳಿ ಸರ್, ನಾನು ಹೇಳ್ತೀನಿ. ನಾವು ದಾಖಲೆ ಕೇಳ್ತಾನೆ ಇದೀವಿ, ನೀವು ಕೊಡಿ ಅಂತ. ನಿನ್ನೆನೂ ಮೀಟಿಂಗ್ ಕೂರ್ಸಿದ್ರು, ಆಯ್ತು ಬಲವಂತದಿಂದ ಕೂರ್ಸಿದ್ರು, ನನ್ ಕೂರ್ಸ್ಲೇಬೇಕು ಅಂದ್ರು. ಆಯ್ತು ಒಂದಿನ ನಾವು ಕೂರ್ಸ್ಕೊಳ್ತೀವಿ ಬಿಡಿ ಆಯ್ತು ಅಂತ ಅಂದ್ಬಿಟ್ಟು ಕೂರಿಸ್ದೆ ನಿನ್ನೆ. ನೆನ್ನೆನೂ ಕೂರ್ಸಿದ್ಮೇಲೆ ನಾನ್ ಕೇಳ್ದೆ, ಹೊಸಬ್ರು ಮೇಡಮ್ ಬಂದಿದ್ರು ಪಾಪ, ಅವ್ರು ಸೂಪರ್ವೈಸರ್ ಅಂತೆ. ಅವರು ನನ್ ವಿಡಿಯೋ ಇದೆ ಬೇಕಿದ್ರೆ ನಾನು ಕಳ್ಸ್ಕೊಡ್ತೀನಿ ನಾನ್ ನಿಮ್ಗೆ. ಆ ನನ್ ಲೆಟ್ರು ಎಲ್ರ ಹತ್ರ ನಾವು ಕೂತ್ಕೊಂಡ್ ಮೀಟಿಂಗ್ ಅಲ್ಲಿ ಒಂದು ಲೆಟರ್ ಬರ್ದ್ವಿ ಸರ್. ಯಾವ ತರ ಅಂತಂದ್ರೆ ನೋಡಿ, ನಮ್ಗೆ ದುಡ್ಡು ಕಟ್ಟಕ್ಕೆ ನಮ್ಗೆ ಪ್ರಾಬ್ಲಮ್ ಇಲ್ಲ, ನಾವು ಕಟ್ಕೊಡ್ತೀವಿ, ಬಟ್ ನಮ್ಗೆ R B I rules licence ಬೇಕು. ಆಮೇಲೆ ನಮ್ದು ಪಿ ಆರ್ ಕೆ ಅಂತ ನಮಗೆ ಗಂಡ ಹೆಂಡತಿದು ಸೇರ್ಸಿ ಕಟ್ಸ್ಕೊಂತ ಇದೀರಾ, ಅದು ಇಲ್ಲಿ ತನಕ ನಮಗೆ ಮಾಹಿತಿ ಗೊತ್ತಿರ್ಲಿಲ್ಲ, ಇವಾಗ ಗೊತ್ತಾಗಿರೋದು. ಗಂಡ ಹೆಂಡತಿದು ಯಾಕೆ ಕಟ್ಟಿಸ್ಕೊಂತ ಇದೀರಾ ನೀವು ಪಿ ಆರ್ ಕೆ ದುಡ್ಡು? ಮತ್ತೆ ಎಲ್ ಐ ಸಿ ಬಾಂಡ್ ಇಟ್ಕೊಳಂಗಿಲ್ಲ, ಇವಾಗ ಅಡಮಾನ ಇಟ್ಕೊಳಂಗಿಲ್ಲ ಅಂತ ಸುಗ್ರೀವಾಜ್ಞೆಯಲ್ಲೇ ಹೇಳಿದ್ದಾರೆ. ದಯವಿಟ್ಟು ಆ ಬಾಂಡ್ ಅನ್ನ ವಾಪಸ್ ಕೊಡಿ, ನಾವೆಲ್ಲೂ ದುಡ್ಡು ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ, ಆದ್ರೆ ಕ್ಯಾಶ್ ರೂಪದಲ್ಲಿ ಕಟ್ಟಲ್ಲ, ಅಕೌಂಟ್ ಇಂದ ಅಕೌಂಟ್ಗೆ ನಾವು ಪೇ ಮಾಡ್ತೀವಿ.
ಆ ನಮ್ಗೆ ಮತ್ತೆ ವಾರ ವಾರ ಕಟ್ಟಲ್ಲ, ನಾವು ತಿಂಗಳಿಗೆ ಒಂದ್ಸಾರಿ ಕಟ್ತೀವಿ. ನಮ್ಗೆ ಇಷ್ಟು ಅಂತ ನೀವ್ ಏಳ್ ಸಾವಿರ ತಿಂಗಳಿಗೆ ಬಡ್ಡಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ಇಷ್ಟು ಅಮೌಂಟ್ ಯಾಕೆ ಕಲೆಕ್ಟ್ ಮಾಡ್ಕೊಂತ ಇದ್ದೀರಾ, ಅದ್ರದ್ದು ನಮ್ಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಮತ್ತೆ ಪಾಸ್ಬುಕ್ ನಮಗೆ ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಒಂದ್ ಲೆಟರ್ ಟೈಪ್ ಮಾಡ್ಸಿ ನಮ್ ಸದಸ್ಯರದೆಲ್ಲ ಸೈನ್ ತಗೊಂಡು ಸೀಲ್ ಹಾಕಿ ಆ ಲೆಟರ್ ಕೊಡಕ್ಕೆ ಅಂತ ಆಫೀಸ್ಗೆ ಹೋಗಿದ್ವಿ. ಅಲ್ಲಿ ಅಕ್ಸೆಪ್ಟ್ ಮಾಡ್ಲಿಲ್ಲ ಯಾರು, ಮ್ಯಾನೇಜರೇ ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ ಲೆಟರ್ನ, ವಾಪಸ್ ಕಳ್ಸಿದ್ರು. ಅದಾದ್ಮೇಲೆ ನಾವು ಮತ್ತೆ ಮೀಟಿಂಗ್ ಕೂರಲ್ಲ ಅಂತ ಹೇಳ್ಬಿಟ್ಟು ಬೇಜಾರಾಗ್ಬಿಡ್ತು ನನ್ಗೆ, ಮೀಟಿಂಗ್ ಕೂರಲ್ಲ ನಾನು ಅಂತ ಹೇಳ್ಬಿಟ್ಟು ಬಂದ್ಮೇಲೆ ನಿನ್ನೆ ಕೂರ್ಸಿದ್ರು. ಆಯ್ತು ಅಂತ ನಾವು ಕೂತ್ಕೊಂಡ್ವಿ. ಕೂತ್ಕೊಂಡ್ಮೇಲೆ ನಾನು ಅವ್ರು ಹೊಸ ಮೇಡಮ್ ಬಂದಿದ್ರಲ್ಲ, ಅವ್ರಿಗೆ ನಾನು ಮಾಹಿತಿ ಕೇಳ್ದೆ, ಮೇಡಮ್ ನಮ್ದೇನು ಪ್ರಾಬ್ಲಮ್ ಇಲ್ಲ, ನಮ್ದು ಇಷ್ಟೇ ಪ್ರಾಬ್ಲಮ್ ಇರೋದು, ಏನಪ್ಪಾ ಅಂತಂದ್ರೆ ನೀವು ಪಾಸ್ಬುಕ್ ಕೊಡಿ, ಇಂಡಿವಿಜುವಲ್ ಆಗಿ ಕೊಡದೇ ಇದ್ರು ಪರವಾಗಿಲ್ಲ, ಗ್ರೂಪ್ ಇಂದ ಒಂದ್ ಪಾಸ್ಬುಕ್ ಕೊಡ್ತಾರೆ ಅಲ್ವಾ, ಬ್ಯಾಂಕ್ ಕಡೆಯಿಂದ ನೀವು ಲೋನ್ ಕೊಟ್ಟ ಮೇಲೆ ನಿಮ್ಗೆ ಗ್ರೂಪ್ ಇಂದ ಒಂದು ಪಾಸ್ಬುಕ್ ಕೊಡ್ತಾರೆ ಸಂಘದ ಕಡೆಗೆ ಅಂತ ಹೇಳ್ಬಿಟ್ಟು, ಸೊ ಅದನ್ನ ಕೊಡಿ ಅಲ್ವಾ, ಅದನ್ನ ಕೊಟ್ಕೊಡಿ, ನಾವ್ ಲೆಕ್ಕ ನೋಡ್ಕೊಳ್ತೀವಿ ಅಂತ ಅಂದ್ರು. ಅದಾದ್ಮೇಲೆ ನೋಡಿ ನಾನ್ ಸಾವಿರದ ಏಳ್ನೂರು ರೂಪಾಯಿ ಕಟ್ತಾ ಇದ್ದೀನಿ, ನಮ್ದು ಇಂಟ್ರೆಸ್ಟ್ ಇಷ್ಟೊಂದು ಹೋಗ್ತಾ ಇದೆಯಲ್ಲ ಹೆಂಗೆ ಅಂತ ನಾನ್ ಕೇಳ್ದೆ ಸರ್. ಅದಕ್ಕೆ ಅವ್ರು ಹೇಳ್ತಿದಾರೆ, ನಾನ್ ಇಲ್ಲಿ ತನಕ ಎಷ್ಟು ವಾರ ಕಟ್ಟಿದ್ದೀರಾ ಅಂತ ಕೇಳಿದ್ರೆ ನಾನ್ ಹೇಳ್ದೆ ಐವತ್ತೇಳು ವಾರ ಆಗಿದೆ ಲೆಕ್ಕ ಹಾಕಿ ಮೇಡಮ್ ಅಂತ ಹೇಳಿದ್ರೆ ಐವತ್ತೇಳು ವಾರಕ್ಕೆನೆ ಇಪ್ಪತ್ತೊಂದ್ ಸಾವಿರದ ಎಂಟ್ನೂರು ಚಿಲ್ಲರೆ ನಮ್ ನಮ್ದು ಇಂಟ್ರೆಸ್ಟ್ ಕಟ್ ಆಗಿದೆಯಂತೆ. ಹೇಗೆ ಐವತ್ತೇಳು ವಾರಕ್ಕೆನೆ ಹೇಗೆ ಇಪ್ಪತ್ತೊಂದ್ ಸಾವಿರ ಚಿಲ್ಲರೆ ಆಗುತ್ತೆ? ಹಂಗಾದ್ರೆ ಇನ್ನು ನಾನು ಇನ್ನು ಎರಡು ವರ್ಷ ಕಟ್ಬೇಕು, ಅಲ್ಲಿಗೆ ದುಡ್ಡು ಎಷ್ಟಾಗುತ್ತೆ? ನೀವ್ ಅವತ್ತು ಒಂದು ಲಕ್ಷಕ್ಕೆ ಏಳ್ ಸಾವಿರ ಅಂತ ಹೇಗೆ ಹೇಳ್ತಿದ್ದೀರಾ ಅಲ್ವಾ? ಒಂದು ಲಕ್ಷಕ್ಕೆ ಏಳ್ ಸಾವಿರ ಅಂತ ಜನಕ್ಕೆ ಯಾಕೆ ತಪ್ಪು ಮಾಹಿತಿ ಕೊಡ್ತಿದ್ದೀರಾ ಹಾಗಿದ್ರೆ? ಹಂಗಿದ್ರೆ ನೀವು ಬ್ಯಾಂಕ್ ಇಂದ ಸ್ಟೇಟ್ಮೆಂಟ್ ತಂದ್ಕೊಡಿ ನನ್ಗೆ ಅಂತ ಕೇಳಿದ್ರೆ, ನೀವು ಬನ್ನಿ ಆಫೀಸಿಗೆ ಅಂತ ಹೇಳಿದ್ರು. ನಾನ್ ಬರಲ್ಲ ಆಫೀಸಿಗೆ, ನಾನ್ ಯಾಕೆ ಬರ್ಲಿ, ನೀವೇ ಹೇಳಿದ್ರಿ ಬ್ಯಾಂಕ್ ಇಂದ ನಾವು ಮಧ್ಯವರ್ತಿಗಳು ಅಂತ, ಸೊ ನೀವು ನಮ್ಮನೆ ಬಾಗ್ಲಿಗೆ ತಂದು ಕೊಡ್ಬೇಕು ಅಲ್ವಾ? ಈಗ ಆಲ್ರೆಡಿ ಬಡ್ಡಿ ಕ್ಲಿಯರ್ ಆಗಿದೆ. ಇದು ಮೊನ್ನೆ ನಾನು ಮುದ್ದಣ್ಣ ಅವ್ರದ್ದು ಇದು ನೋಡಿದಾಗ, ನಾನು news ನೋಡಿದಾಗ ಅವರೇ ಒಂದ್ ಮಾಹಿತಿ ಕೊಟ್ರು, ಆ ಇದು ಆಲ್ರೆಡಿ ಸರ್ಕಾರದಿಂದ ಬಡ್ಡಿ ಹೋಗಿರುತ್ತೆ, ಇವ್ರು ಬ್ಯಾಂಕ್ ಇಂದ ಲೋನ್ ಕೊಟ್ಟಿದ್ರೆ ಅದ್ರ ಕಡೆಯಿಂದ ಹೋಗಿರುತ್ತೆ ಆಲ್ರೆಡಿ ಬಡ್ಡಿ ಅಂತ ಹೇಳ್ಬಿಟ್ಟು. ಜನಕ್ಕೆ ಗೊತ್ತಿಲ್ಲ ಇದು ಮಾಹಿತಿ ಪಾಪ. ಅದು ಹೋಗಿದ್ರೆ ಸೊ ಇವ್ರು ನಮ್ಮ ಹತ್ರ ಬಡ್ಡಿ ಕಟ್ಕೊಳ್ಳೋ ಹಂಗೆ ಇಲ್ಲ ಅಲ್ವಾ? ಆಮೇಲೆ ನೀವು ಡಾಕ್ಯುಮೆಂಟ್ಸ್ ಕೊಡಿ, ನಾನು ನಮ್ ಲಾಯರಿಗೆ ತೋರಿಸ್ತೀನಿ, ನಾವು ಒಬ್ರು ಲಾಯರ್ನ ನೋಡ್ಕೊಂಡಿದೀವಿ, ಆ ಲಾಯರಿಗೆ ತೋರಿಸ್ತೀವಿ, ಅದೆಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದೆ ಅಂದ್ರೆ ನಾವು ಕಟ್ಕೊಡ್ತೀವಿ. ನೀವು ಉಳಿತಾಯಕ್ಕೆ ಯಾಕೆ ನಿಮ್ದು ಉಳಿತಾಯ ಎಲ್ಲಿದೆ ಅಂತಂದ್ರೆ ಇದೇ ಲೆಕ್ಕದಲ್ಲಿದೆ ಅಂತ ಹೇಳ್ತಾರೆ. ಸಿ ಸಿ ಅಕೌಂಟ್ ಅಂತ ಹೇಳ್ತಾರೆ. ಕರೆಂಟ್ ಅಕೌಂಟ್ ಗೆ ಹೆಂಗ್ ಉಳಿತಾಯ ಕಟ್ಟಿಸ್ಕೊಳ್ತಾರೆ? ಒಂದು ಸಂಘಕ್ಕೆ ಕರೆಂಟ್ ಅಕೌಂಟ್ ಯಾಕೆ ಮಾಡ್ತಾರೆ? ನನ್ ಪ್ರಶ್ನೆ ಇದು ಸರ್, ಸಂಘಕ್ಕೆ ಯಾರಾದ್ರೂ ಕರೆಂಟ್ ಅಕೌಂಟ್ ಓಪನ್ ಮಾಡ್ತಾರಾ? ಮಾಡಕ್ ಆಗುತ್ತಾ? ನಾವು ಬಿಸ್ನೆಸ್ ಮಾಡ್ತಾ ಇದೀವಾ? ಇಪ್ಪತ್ ಲಕ್ಷ ನಾವು ಟರ್ನ್ ಓವರ್ ಮಾಡ್ತಾ ಇದೀವ ಸರ್. ಹೋಗ್ಲಿ, I T return ತಗೊಂಡಿದಾರ ಇವರು?
Okay,
I T return ತಗೊಂಡಿದ್ರೆ ಅದು ಕರೆಂಟ್ ಅಕೌಂಟ್ ಓಪನ್ ಮಾಡಕ್ ಒಂದು
ಆಯ್ತು. ಈಗ ಸೇವಿಂಗ್ಸ್ ಅಂತ ದುಡ್ಡು ತಗೋತಾ ಇದ್ದಲ್ಲ, ಸೇವಿಂಗ್ಸ್ ಅಕೌಂಟ್ ಓಪನ್ ಮಾಡಿದಾರಂತೆ ಇವರು.
ಅದು ಇಲ್ಲ, ಅದನ್ನ ಕೇಳಿದ್ರು ಅದು ಮಾಹಿತಿ
ಹೆಂಗ್ ಬೇಕಂಗ್ ಮಾತಾಡೋದ, ಬಾಯಿ ಬಂದಂಗ್ ಮಾತಾಡೋದ? ಏ ಧರ್ಮಸ್ಥಳ ಸಂಘ ಅಂದ್ರೆ ಏನ್ ಅನ್ಕೋಬೇಕು?
ಅವ್ರಿಗೆ ಗೊತ್ತಿಲ್ಲ ಸರ್, ಇಲ್ಲಿ ಅವರಿಗೆ ಗೊತ್ತಿಲ್ಲ ಮಾಹಿತಿಗಳು, ಪಾಪ ಅವ್ರಿಗೆ ಗೊತ್ತಿಲ್ಲ. ಅವರೇ ಹೈಯರ್ ಆಫೀಸರ್ಗೆ ಫೋನ್ ಮಾಡ್ಬಿಟ್ಟು ಕೇಳ್ತಾರೆ, ನಾವು ಈಗ ಲಾಯರ್ ತೋರಿಸ್ತೀವಿ ಅಂತ ಹೇಳ್ತಾರೆ, ಕೊಡ್ಲೋ ಬೇಡವೋ ಅಂತ ಅದನ್ನ ಕೇಳ್ತಾರೆ. ಅವ್ರ ಹತ್ರ ಆರ್ ಬಿ I ಲೈಸೆನ್ಸೇ ಇಲ್ಲ. ಇದ್ರೆ ಕೊಡಿ, ಮಂಡ್ಯ ಸರೌಂಡಿಂಗ್ ಇರೋದನ್ನ ಕೊಡಿ, ಮಂಡ್ಯ ಜಿಲ್ಲೆದ್ ಕೊಡಿ.
ಹ್ಮ್
ಯಾವ್ದೋ ಜಿಲ್ಲೆದ್ ನಮಗ್ ಬೇಕಾಗಿಲ್ಲ, ಮಂಡ್ಯ ಜಿಲ್ಲೆದು ಮೂವತ್ತೈದು ಕಿಲೋಮೀಟರ್ ಸರೌಂಡಿಂಗ್ ಇರೋದ್ ಲೈಸೆನ್ಸ್ ಕೊಡಿ, ಆರ್ ಬಿ ಐ ಲೈಸೆನ್ಸ್.
ಹ್ಮ್ ಹ್ಮ್
ನನ್ನ ಹತ್ರ ಮಾಹಿತಿ ಇದೆ, ಆರ್ ಬಿ ಐ ಲೈಸೆನ್ಸ್ ಅಲ್ಲಿ ಯಾ ಇವ್ರದ್ದು ಹೆಸರೇ ಇಲ್ಲ, S K D R P ಅನ್ನೋದ್ ಹೆಸರೇ ಇಲ್ಲ.
ಹ್ಮ್ ಹ್ಮ್ ಎಸ್ ಇಲ್ಲ.
ಬರೀ ಬುಕ್ ಲೆಕ್ಕ ತೋರಿಸ್ತಾರಲ್ವಾ, ಬುಕ್ ಲೆಕ್ಕನ ಹೆಂಗೆ ತೋರಿಸ್ತಾರೆ ಇವ್ರು?
ಆಯ್ತು ಈಗ ಆಯ್ತು.
ಯಾವ್ದು ನಾವ್ ತಗೊಂಡೋಗಿ ಬೇರೆ ಬ್ಯಾಂಕ್ ಅಲ್ಲಿ ಇಟ್ಬಿಟ್ರೆ ಲೋನ್ ಕೊಡಿ ಅಂತಂದ್ರೆ ಈ ಬುಕ್ಕಿನ ಮೇಲೆ ಲೋನ್ ಕೊಡ್ತಾರ ನಮ್ಗೆ?
ಹ್ಮ್ ಹ್ಮ್ ಹ್ಮ್
ಕೊಡ್ತಾರ ಸರ್? ಈಗ ಹೇಳ್ತಾರೆ ಇವ್ರು ಪಿ ಆರ್ ಕೆ ಬಾ ಪಿ ಆರ್ ಕೆ ಅದಕ್ಕೆ ನಮ್ಗೆ ಬಾಂಡ್ ಕೊಡ್ತೀನಿ ಅಂತ ಹೇಳಿದಾರೆ, ಅದು ತಂದ್ ಕೊಡಿ ಅಂತ ಹೇಳಿದೀನಿ ನಾನು ಇವಾಗ, ತಂದ್ ಕೊಡ್ತೀನಿ ಅಂತ ಹೇಳಿದಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ತಂದ್ ಕೊಡ್ಲಿಲ್ಲ ಅಂದ್ರೆ ಆಗ ನಾನು ನಿಜವಾಗ್ಲೂ ಕೇಸ್ ಹಾಕ್ತೀನಿ. ಹೆಂಗೆ ಅಂತ ಕೇಳಿ.
ಹ್ಮ್
ಈಗ ಪಿ ಆರ್ ಕೆ ಬಾಂಡ್ ಅಂತಂದ್ಮೇಲೆ ಇವ್ರು ಕಟ್ಟಿಸ್ಕೊಳ್ಳೋದೆಷ್ಟು? ವಾರಕ್ಕೆ ನಮ್ಮ ಹತ್ರ ನಲ್ವತ್ತೆಂಟು ರೂಪಾಯಿ ನಮ್ ಸಾಲದಲ್ಲೇ ಕಟ್ಟಾಗುತ್ತೆ ಇವ್ರಿಗೆ. ನಾವ್ ಸಾಲ ಕಟ್ತೀವಲ್ಲ ಅದ್ರಲ್ಲಿ ವಾರಕ್ಕೆ ನಲ್ವತ್ತೆಂಟು ರೂಪಾಯಿ ತಗೊಳ್ತಾರೆ.
ಓಕೆ. ಹಾಂ. ಹ್ಮ್
ಆ ನಲ್ವತ್ತೆಂಟು ರೂಪಾಯಿಗೆ ನಾವೇ ತಿಂಗಳಿಗೆ ಆರ್ನೂರು ಚಿಲ್ಲರೆ ಬಡ್ಡಿ ಕಟ್ತಾ ಇದೀವಿ ಇವ್ರಿಗೆ.
ಹ್ಮ್ ಹ್ಮ್ ಹ್ಮ್
ನಿನ್ನೆ ನನಗೆ ಶಾಕು, ಪಿ ಆರ್ ಕೆ ದುಡ್ಡಿಗೂ ಕೂಡ ನಮ್ಮ ಹತ್ರನೇ ದುಡ್ಡು ಕಲೆಕ್ಷನ್ ಮಾಡ್ಕೊಂಡು ನಮ್ಮ ಹತ್ರನೇ ಬಡ್ಡಿ ತಗೊಳ್ತಾ ಇದಾರೆ ಅಂದ್ರೆ ಲೆಕ್ಕ ಹಾಕೊಳ್ಳಿ ಅಲ್ಲಿ.
ಹ್ಮ್ ಹ್ಮ್ ಹಂಗಾರೆ ಪಿ ಆರ್ ಕೆ ಅಮೌಂಟ್ ಇವ್ರು ಆಲ್ರೆಡಿ ಇವ್ರು ಕಟ್ ನಿಮ್ಮ ಹೆಸರು ಕಟ್ಬಿಟ್ಟಿದ್ದಾರಾ?
ಹಾ, ಕಟ್ಬಿಟ್ಟಿರ್ತಾರಂತೆ, ಕಟ್ಬಿಟ್ಟಿರ್ತಾರಂತೆ.
ಏನು ಕಾನೂನಿದೆ ಇವರೇ ಕಟ್ಬಿಡಕ್ಕೆ?
ಆ ನಾವ್ ವಾರ ನಾವೇನ್ ಪರ್ಮಿಷನ್ ಕೊಟ್ಟಿದೀವ ಇವ್ರಿಗೆ ಕಟ್ಟಿ ಅಂತ?
ಹಾಂ.
ನಮ್ಗೆ ಹೇಳಿದಾರೆ ಇವ್ರು, ನಾವು ಪಿ ಆರ್ ಕೆ ನಾವು ದುಡ್ಡು ಹಾಕ್ತಿದೀವಿ, ನಿಮ್ಗೆ ಸಾಲ ಕೊಟ್ಟಿದೀವಿ ಅಂತ ನಮ್ಮ ಹತ್ರ ಇದು ಏನಾದ್ರು ಮಾಹಿತಿ ಕೊಟ್ಟಿದಾರ ನಮ್ಗೆ?
ಹ್ಮ್ ಹ್ಮ್ ಹ್ಮ್
ಪಿ ಆರ್ ಕೆ ದುಡ್ಡಿಗೆ ನಿಮ್ದು ನಿಮ್ ಗಂಡಂದು ಸೇರ್ಸಿ ನಾವು ಆಲ್ರೆಡಿ ಸಾಲ ಕೊಟ್ಬಿಟ್ಟಿದೀನಿ ನಿಮಗೆ ಅನ್ನೋ ತರ ಬಡ್ಡಿ ತಗೊಂತಾ ಇದಾರಲ್ಲ, ಜನಕ್ಕೆ ಇದೆಲ್ಲ ಗೊತ್ತಿದ್ಯಾ?
ಹಂಗಾರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ತಗೊಂಡು ಇವ್ರು ಏನು ಬೇಕಾದ್ರೂ ಮಾಡ್ಕೊಂಬಿಡ್ಬೋದಾ ಅಂತ?
ಹಾ, ಏನ್ ಬೇಕಾದ್ರೂ ಮಾಡ್ಕೊಬಿಡ್ಬೋದು ಸರ್. ಒಂದ್ ಆಧಾರ್ ಕಾರ್ಡ್ ತಗೊಂಡು ಏನ್ ಬೇಕಾದ್ರೂ ಬರ್ಬೋದು. ಎಲ್ ಐ ಸಿಗುದು ಎಲ್ ಐ ಸಿದುನು ಕೂಡ ಇವ್ರು ಐದ್ ಸಾವಿರ ಚಿಲ್ರೆ, ಈಗ ಐದ್ ಸಾವಿರ ರೂಪಾಯಿ ನಮ್ದು ಎಲ್ ಐ ಸಿ ಹೋಗುತ್ತೆ ಅಂತ ಇಟ್ಕೊಳ್ಳಿ, ಇವ್ರು ಆರ್ ಸಾವಿರ ರೂಪಾಯಿ ಮಾಡಿರ್ತಾರೆ, ಒಂದ್ ಸಾವಿರ ಅಲ್ಲೂ ಬಡ್ಡಿ ಕಟ್ಟಿಸ್ಕೊಂತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲೂ ಬಡ್ಡಿ ಕಟ್ಟಿಸ್ಕೊಂಡು ಪಿ ಆರ್ ಕೆಗೂ ಬಡ್ಡಿ ಕಟ್ಟಿಸ್ಕೊಳ್ಳೋದು, ಗಂಡ ಹೆಂಡತಿ ಇಬ್ರದ್ದು ಸೇರಿಸಿ ಬಡ್ಡಿ ಕಟ್ಟಿಸ್ಕೊಳ್ಳೋಂಥದ್ದು ಹಣೆ ಬರ ಏನಿದೆ?
ಹ್ಮ್ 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 ಹಾಂ.
ಹಾ, ಅದು ಕೊಡಿ, ಬಾಂಡ್ ಕೊಡಿ, ನೀವ್ ಎಷ್ಟು ಲಕ್ಷ ಕ್ಲೈಮ್ ಮಾಡ್ಕೊಂತೀರಾ ಅಂತ ನಮಗೆ ಗೊತ್ತಾಗ್ಬೇಕಲ್ಲ. ನಾವ್ ಸತ್ತೋಗ್ತೀವಿ ನಿಜ ಸರ್, ಒಪ್ಕೊಳ್ಳೋಣ, ಸತ್ತೋಗ್ತೀವಿ ಅಥವಾ ಸತ್ತೋಗಲ್ವೋ ಅದ್ ನೆಕ್ಸ್ಟ್ ವೀಕ್ ಅಲ್ವಾ?
ಹ್ಮ್ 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 ಹ್ಮ್
ನಾನ್ ಸತ್ತೋದ್ರೆ ಏನೋ, ನಂದು ಈಗ ಎರಡ್ ಲಕ್ಷ ಲೋನ್ ತಗೊಂಡಿದೀನಿ, ಐವತ್ ಸಾವಿರ ಸಾಲ ಮನ್ನಾ ಆಗುತ್ತೆ, ಇನ್ನು ಒಂದೂವರೆ ಒಂದೂವರೆ ಲಕ್ಷ ಸಾಲ ಮನ್ನಾ ಆಗುತ್ತೆ, ಐವತ್ ಸಾವಿರ ನನ್ ಗಂಡನ್ ಕೊಟ್ಬಿಡ್ತೀರಾ ಅಂತಾನೆ ಇಟ್ಕೊಳ್ಳೋಣ ಅಲ್ವಾ?
ಹ್ಮ್ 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 ಹ್ಮ್
ನೀವ್ ಎಷ್ಟ್ ಲಕ್ಷ ಕ್ಲೈಮ್ ಮಾಡ್ಕೊಂಡಿದೀರಾ? ಹತ್ ಲಕ್ಷಕ್ ಮಾಡ್ಕೊಂಡಿದ್ರೆ ಏನ್ ಬರಂಗಿದೆ?
ಹ್ಮ್ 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 ಕರೆಕ್ಟ್.
ನಮ್ಗೆ ಹೇಗ್ ಗೊತ್ತಾಗುತ್ತೆ? ಮತ್ತೆ ನಾನ್ ನಂದು ಬಾಂಡ್ ಇಟ್ಕೊಂಡಿರೋದಲ್ದೆ ನನ್ ಗಂಡಂದು ಇಟ್ಕೊಂಡಿದ್ದೀರಲ್ಲ, ಅವ್ರಿಗೆ ಹೆಂಗ್ ವಾಪಸ್ ಕೊಡ್ತೀರಾ ಬಾಂಡ್ ನೀವು?
ಹಾಂ ಹಾಂ.
ಅವ್ರ ಹೆಸರಲ್ಲಿ ಮಾಡ್ಸಿರೋ ಬಾಂಡ್ ಎಲ್ಲಿ ಅದು?
ಓಕೆ.
ನಮಗ್ ಗೊತ್ತಿಲ್ಲದೆ ಇರೋದಂಗೆ ನಮ್ ಗಂಡಂದು ಮಾಡ್ಸಿದೀರಲ್ಲ, ಅದೆಲ್ಲಿ ಬಾಂಡು, ಅದೇನ್ ಮಾಡ್ತೀರಾ?
ಹ್ಮ್ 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 ಹ್ಮ್
ಅದನ್ನ ಎಷ್ಟ್ ಲಕ್ಷ ಕ್ಲೈಮ್ ಮಾಡ್ಕೊಂತೀರಾ ನೀವು? ಇದೆಲ್ಲ ಮಾಹಿತಿ ಬೇಕಲ್ವಾ?
ಓಕೆ. ನಿಮ್ಗೆ ಎಷ್ಟು ಲಕ್ಷ ಮಾಡಿಸಿದ್ರೆ ಅಂತ ಗೊತ್ತಿಲ್ಲ, ಎಷ್ಟು ಕ್ಲೈಮ್ ಆಗುತ್ತೆ ಅವ್ರಿಗೆ ಅಂತ ಗೊತ್ತಿಲ್ಲ.
ಒರಿಜಿನಲ್ ಹಾ, ಅದ್ ಎಲ್ಲಿ ಯಾವ ಆಫೀಸ್ ಪಿ ಆರ್ ಕೆ ಅಂತಂದ್ರೆ ನೀವ್ ಯಾವ ಆಫೀಸಿಗೆ ಮಾಡ್ಸಿದೀರಾ ಅನ್ನೋದೇ ನಮಗ್ ಮಾಹಿತಿ ಇಲ್ವಲ್ಲ.
ಅಂದ್ರೆ
ಈಗ ಎಲ್ I C ಅಂದ್ರೆ ಬಾಂಡ್ ಕೊಟ್ಬಿಡ್ತೀರಾ ನಮ್ಗೆ?
ಅಂದ್ರೆ ಈಗ ಒಂದು ಒಂದು ಆಧಾರ್ ಕಾರ್ಡ್ ಕೊಟ್ರೆ ಯಾವುದು ಯಾವುದು ನಮಗೆ ಶ್ಯೂರಿಟಿ ಬೇಡ ಅಂತ ಹೇಳ್ತಾರಲ್ಲ, ಶ್ಯೂರಿಟಿ ಎಲ್ಲ ಅವರೇ ಮಾಡಿಸ್ಕೊಂಡಿರೋದು.
ಹಾ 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 ನಮಗೆ ಬೇರೆ ಅದೇ ಎಲ್ಲ ಇದನ್ನೇ ಮಾಡ್ತಾ ಇರೋದು, ಜನಕ್ ಗೊತ್ತಿಲ್ದಂಗೆ ಎಲ್ಲ ಇದನ್ನೇ ಮಾಡ್ತಾ ಇರೋದು ಅವ್ರು.
ಹಾಂ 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 ಹಾಂ.
ಹಾ, ಎಲ್ಲ ಜನಕ್ ಗೊತ್ತಿಲ್ದಂಗೆ ಇದನ್ನೇ ಮಾಡ್ತಾ ಇರೋದು.
ಓಕೆ, ಈಗ ಏನಮ್ಮ ನಿಮ್ಮ ಊರಲ್ಲಿ ಎಷ್ಟು ಜನ ಕಟ್ಟೋದು ಬಿಟ್ಟಿದ್ದಾರೆ?
ಈಗ ನಮ್ಮೂರಲ್ಲಿ ಸರ್ ಮಂಡ್ಯದಲ್ಲಿ ಸುಮಾರು ಜನ ನಿಲ್ಸಿದಾರೆ ಅಂತ ನನ್ಗೂ ಮಾಹಿತಿ ಇದೆ, ಬಟ್ ನಾನು ಏನು ಕೇಳಕ್ ಹೋಗಿಲ್ಲ.
ಹ್ಮ್ ಹ್ಮ್
ಆ, ಈಗ ನನ್ ಪ್ರಕಾರ ನಾವು ಕಟ್ಟೋದ್ ಈಗ ಎರಡ್ ತಿಂಗಳಿಂದ ಆಯ್ತು ಸರ್, ಎರಡ್ ತಿಂಗಳಾಯ್ತು ನಾನು ಕಟ್ಟಿ ಕಟ್ಟಿಲ್ಲ.
ಹ್ಮ್ ಹ್ಮ್
ನಾನ್ ಕೇಳ್ತಾ ಇರೋದು ಇಷ್ಟೇನೆ, ನಮ್ದು ಉಳಿತಾಯ ವಾಪಸ್ ಕೊಡಿ, ನಮ್ಗೇನ್ ಉಳಿತಾಯ ಕಟ್ಟಿದ್ವಿ ವಾಪಸ್ ಕೊಡಿ.
ಹ್ಮ್
ಆಮೇಲೆ ಸೇವಾ ಶುಲ್ಕ ಇದೆಲ್ಲ ನಾವು ಕೊಡಲ್ಲ, ನೀವು ಬ್ಯಾಂಕ್ ಬ್ಯಾಂಕ್ ಇಂದ ಮಧ್ಯವರ್ತಿ ಆದ್ಮೇಲೆ ನಿಮಗೆ ಬ್ಯಾಂಕ್ ಕೊಡುತ್ತೆ ಸ್ಯಾಲ್ರಿ.
ಹ್ಮ್ ಹ್ಮ್ ಹ್ಮ್
ಸೊ ನಾವ್ಯಾಕ್ ಕೊಡ್ಬೇಕು ನಿಮಗೆ ಸ್ಯಾಲ್ರಿ?
ಹ್ಮ್ ಹ್ಮ್
ನಾವ್ಯಾಕ್ ನಿಮಗೆ ಸೇವಾ ಶುಲ್ಕ ಅಂತ ಕಟ್ಬೇಕು ಅಲ್ವಾ?
ಹ್ಮ್ ಅಮ್ಮ, ಈಗ ಮ ಬ್ಯಾಂಕಿಂದ ಮಧ್ಯವರ್ತಿ ಅಲ್ವಾ ಇವರು?
ನಿಮಗೆ ಬ್ಯಾಂಕ್ ಇಂದ ಬರುತ್ತೆ ಸ್ಯಾಲ್ರಿ. ಹಾ
ಇವ್ರಿಗೆ ಕಮಿಷನ್ ಅಲ್ವಾ ಬೇಕಾಗಿರೋದು?
ಹಾ ಮಧ್ಯವರ್ತಿ ಹೌದು, ಬ್ಯಾಂಕರ್ ಕೊಡ್ತಾರೆ, ಬ್ಯಾಂಕರ್ ಕೊಡ್ತಾರೆ, ಇಲ್ಲ ಅಂದ್ರೆ ವೀರೇಂದ್ರ ಹೆಗ್ಗಡೆ ಅವ್ರು ಕೊಡ್ತಾರೆ ಸರ್.
ಕಮಿಷನ್ ನೀವು ಕೊಡ್ಬೇಕಾ, ಬ್ಯಾಂಕ್ ಅವ್ರು ಕೊಡ್ಬೇಕಾ? ಬ್ಯಾಂಕ್ ಅವ್ರ ಕೆಲಸ ತಾನೇ ಇವ್ರು ಮಾಡ್ತಿರೋದು. ಹಾಂ ಹ್ಮ್
ನಾನ್ ಡೈರೆಕ್ಟ್ ಆಗಿ ಹೇಳ್ತೀನಿ, ಅದ್ರಲ್ಲೇನು ವೀರೇಂದ್ರ ಹೆಗ್ಗಡೆ ಅವ್ರು ಕೊಡ್ತಾರೆ, ಯಾಕಂದ್ರೆ ಅವ್ರು ತಾನೇ ಕಮಿಷನ್ ತಗೊಳ್ತಾ ಇರೋದು, ಅವ್ರಿಗೆ ತಾನೇ ಟ್ರಸ್ಟಿಗೆ ಹೋಗ್ತಾ ಇದೆ ಇದು commission, S K D R P ತಾನೇ ಹೋಗ್ತಾ ಇದೆ ಕಮಿಷನ್.
ಹಾಂ ಹ್ಮ್ ಹ್ಮ್
ಸೊ ಅವ್ರು ಕೊಡ್ತಾರೆ. ಸೊ ನಾವು ಜನ ಕಟ್ಟಂತದ್ದೇನಿದೆ, ಜನದ ಹೊಟ್ಟೆ ಮೇಲೆ ಏನು ಕೊಡಿತಾರೆ ಇವ್ರು?
ಹ್ಮ್ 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 ಹ್ಮ್
ಏನಕ್ಕೆ ಸರ್ ಈ ತರ ಮಾಡ್ತಾರೆ ಅನ್ಯಾಯ ಅಲ್ವಾ?
ಹ್ಮ್ ಸೂಪರ್ ಅಮ್ಮ.
ಕಟ್ಟಿಸ್ಕೊಳ್, ನೀವು ಕಟ್ಟಿಸ್ಕೊಳ್ಳಿ, ಹೇಳ್ಬಿಟ್ಟು ಕಟ್ಟಿಸ್ಕೊಳ್ಳಿ, ನಾವ್ ಈ ತರ ಇದೆ ಅಂತ ಸತ್ಯ ಹೇಳ್ಬಿಟ್ಟು ಕಟ್ಟಿಸ್ಕೊಳ್ಳಿ.
ಈಗ ನೀವು
ಜನಕ್ ಮಾಹಿತಿನೇ ಕೊಡದೆ ನೀವ್ ಯಾಕೆ ಕಟ್ಟಿಸ್ಕೊಂತೀರಾ?
ಮತ್ತೆ ಧರ್ಮ ಮಂಜುನಾಥನ ದುಡ್ಡು ಹಾಳಾಗ್ಬಿಡ್ತೀರ ಅಂತೆಲ್ಲ ಶಾಪ ಹಾಕ್ತಾರಲ್ಲ ಅವರು.
ಯಾರ್ ಸರ್ ಛಾಪ ಹಾಕೋದು? ಮಂಜುನಾಥ ನೋಡ್ತಾ ಇರೋದಕ್ಕೆ ಸರ್ ಇವೆಲ್ಲ ಬೆಳಕಿಗೆ ಬಂದಿರೋದು. ಮಂಜುನಾಥ ಸ್ವಾಮಿ ಇಲ್ಲ ಅಂತ ನಾವ್ ಹೇಳ್ತಾ ಇಲ್ಲ, ಮಂಜುನಾಥ ಸ್ವಾಮಿ ಇರೋದಕ್ಕೇನೆ ಇದನ್ನೆಲ್ಲ ಬೆಳಕಿಗೆ ತಂದಿರೋದು.
ಹ್ಮ್ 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 ಹ್ಮ್
ಇಲ್ಲ ಅಂದಿದ್ರೆ ಜನದ ಕಣ್ಣಿಗೆ ಇದೇನ್ ಗೊತ್ತೇ ಆಗ್ತಾ ಇರ್ಲಿಲ್ಲ.
ಎಷ್ಟು ತಿಂಗಳಾಯ್ತಮ್ಮ ನೀವು ಬಿಟ್ಟು?
ಜನ ಹಾಕಿದ್ ಒಂದೊಂದ್ ಸರ್, ನಾನ್ ಬಿಟ್ಟು ಎರಡ್ ತಿಂಗ್ ನಾವು ನಿಲ್ಸಿದ್ದು ಎರಡ್ ತಿಂಗಳಾಗಿದೆ ಇವಾಗ ನಾವು ನಿಲ್ಸ್ಬಿಟ್ಟು.
ಓಕೆ, ಯಾವ್ದಾರ ನೋಟಿಸ್ ಗಿಟಿಸ್ ಬಂದರೆ ಕಳಿಸ್ಕೊಡಿ, ನಮ್ಮ ಅಡ್ವೊಕೇಟ್ಗೆ ಮಾತಾಡಿಸ್ಬಿಟ್ಟು.
ನಾವು ಖಂಡಿತ ನಮ್ಗೆ ನೋಟಿಸ್ ಇನ್ನು ಬಂದಿಲ್ಲ. ನಾನೇ ಹೇಳಿದೀನಿ, ಡೈರೆಕ್ಟ್ ಆಗಿ ಹೇಳಿದೀನಿ, ನೀವು ಕೋರ್ಟಿಗೆ ಹೋಗಿ, ನೀವೇ ಕೋರ್ಟಿಗೆ ಕಳ್ಸಿ, ನಾವು ಬರ್ತೀವಿ.
ಹ್ಮ್ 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 ಹ್ಮ್
ಯಾಕಂದ್ರೆ ನೀವು ಕೋರ್ಟಿಗೂ ಅದೇ ಮಾಹಿತಿ ಕೊಡ್ಬೇಕು, ನೀವು ಅಲ್ಲೇ ಡಾಕ್ಯುಮೆಂಟ್ಸ್ ಕೇಳುತ್ತೆ ಕೋರ್ಟು.
ಹ್ಮ್ ಹೌದು.
ನನಗ್ ಕೊಡ್ಲಿಲ್ಲ ಅಂದ್ರೆ ನೀವು ಅಲ್ಲಾರು ತರ್ಬೇಕು ಡಾಕ್ಯುಮೆಂಟ್ಸ್, ಹೌದ್ ತಾನೆ?
ಹ್ಮ್ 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 ಹೌದಮ್ಮ.
ಅವಾಗ್ಲೇ ತಾನೇ ನಿಮ್ ಕೇಸ್ ಪಾಸ್ ಆಗಕ್ ಸಾಧ್ಯ, ಇಲ್ದೇ ಇದ್ರೆ ಆಗಲ್ಲ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಸೊ ನಾನ್ ಲಾಯರ್ ತೋರಿಸ್ತೀನಿ ಅಂದ್ರೆ ಯಾಕೆ ಬೆಚ್ತೀರಾ?
ಹ್ಮ್ ಹ್ಮ್ ಇದು ಧರ್ಮನಾ ಇದು?
ಯಾಕ್ ಸರ್ ಬೆಚ್ತೀರಾ?
ಹಾಂ, ಓಕೆ.
ಅವಾಗಿದ್ರ ಹಾ ಅವಾಗಿದ್ರ ಲಾಯರು, ಅವಾಗಿದ್ರ ಲಾಯರ್ ನೀವು ತಗೋಬೇಕಾದ್ರೆ ಇದ್ರ ಲಾಯರು? ಹೌದಮ್ಮ, ಇರ್ಲಿಲ್ಲ. ನನಗೆ ಈ ದಾರಿಲಿ ಹೋಗ್ತಾ ಇದ್ರೆ ನನ್ಗೆ ಆಕ್ಸಿಡೆಂಟ್ ಆಗುತ್ತೆ ಅಂತ ನಂಗೆ ಗೊತ್ತಿರಲ್ಲ, ಹೋಗ್ಬಿಡ್ತೀನಿ, ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ ಗೊತ್ತಿದ್ರೆ ನಾನ್ ಪಕ್ಕದ ರೋಡಲ್ಲಿ ಹೋಗ್ತೀನಿ ಅಲ್ವಾ?
ಹ್ಮ್ ಆಗ್ಲೂ ಇವ್ರಾರು ಇವ್ರಾರು ಹೇಳ್ಬೇಕಾಗಿತ್ತು ತಾನೆ?
ನನ್ಗೇನ್ ಹಾ ನಮಗ್ ಮಾಹಿತಿ ಕೊಡ್ಬೇಕಿತ್ತು ಸರ್.
ಹಾಂ, ನಾವು ಮೋಸ ಮಾಡ್ತಾ ಇದೀವಿ, ದ್ರೋಹ ಮಾಡ್ತಾ ಇದೀವಿ, ವಂಚನೆ ಮಾಡ್ತಾ ಇದೀವಿ ಅಂತ ಹೇಳ್ಬೇಕು ತಾನೆ?
ಹೌದು, ಇವ್ರು ಏನು ಹೇಳಲ್ಲ ಸರ್. ಇವ್ರು ಏನ್ ಗೊತ್ತಾ, ಒಂದ್ ಸ್ಲಿಪ್ ಬಂದ್ಬಿಡುತ್ತೆ, ಅದ್ರಲ್ಲಿ ನೋಡ್ಕೊಳ್ಳಿ ಅಂತಾರೆ.
ಹ್ಮ್ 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 ಆಯ್ತಮ್ಮ, ಸರಿ
ಅದ್ರಲ್ಲಿ ಏನ್ ನೋಡ್ಕೊಳ್ತೀರಾ? ನಮಗೆ ಟೈಮ್ ಇದ್ರೆ ನೋಡ್ಕೊಂಡ್ ಕೂತ್ಕೊಂತೀವಿ, ಇಲ್ಲಾಂದ್ರೆ ಕಟ್ಬಿಟ್ಟು ಓಡೋ ಓಡ್ ನಮ್ ನಮ್ ಕೆಲ್ಸಗಳಿಗೆ ಓಡೋಕೆ ನಮಗೆ ಟೈಮ್ ಆಗಿ ಸಾಕಾಗ್ತಾ ಇರಲ್ಲ, ಓಡ್ತಾ ಇರ್ತೀವಿ.
ಸರಿ ಸರಿ. ಹ್ಮ್ ಹ್ಮ್
ಕೆಲವ್ರು ಓದಿರ್ತಾರೆ, ಅವರು ಕೂತ್ಕೊಂಡು ನೋಡೋ ಟೈಮೇ ಇರಲ್ಲ ಓದಿರೋರ್ಗುನು.
ಅಯ್ಯೋ, ಕೆಲವೊಂದೆಲ್ಲ ಬಿಡೋದೆಲ್ಲ ಬಿಡಿ ಇವರು.
ಏನು ಇವ್ರು ಬಂದ್ರೆ ಚೆನ್ನಾಗ್ ಮಾತಾಡ್ಸ್ಕೋಬೇಕು, ಚೆನ್ನಾಗಿ ಇಟ್ಕೋಬೇಕು, ಮೇಡಮ್ ಅವ್ರಲ್ವಾ ಅನ್ನೋ ಒಂದ್ ಗೌರವದಿಂದ ಪಾಪ ಜನಗಳು ಹಿಂಗ್ ನಡ್ಕೊಂತಾರೆ ಹೊರ್ತು ಅವ್ರಿಗೆ ಅದನ್ನ ಚೆಕ್ ಮಾಡ್ಬೇಕು, ಅದ್ ನೋಡ್ಬೇಕು ಅನ್ನೋ ತಾಳ್ಮೆನೂ ಇರಲ್ಲ.
ಹ್ಮ್ ಅಮ್ಮ. ಹ್ಮ್
ಈಗ ನೋಡಿದ್ಮೇಲೆ ನಮಗೂ ಗೊತ್ತಾಗ್ತಾ ಇರೋದು.
ಸರಿಮ್ಮ, ಸರಿ ಅಮ್ಮ.
ನಲ್ ಹಾ ಸರ್,
ಈಗ ನಿಮಗೆ ಎರಡು ತಿಂಗಳಾಯಿತು, ಇನ್ನೂ ಒಂದು ಎರಡು ಮೂರು ತಿಂಗಳು ವೇಟ್ ಮಾಡಿ.
ಹಾ
ಏನಾದ್ರು ನೋಟಿಸ್ ಗಿಟಿಸ್ ಬಂತು ಅಂದರೆ ಎಲ್ಲಿಂದ ಬಂತು, ಹೇಗೆ ಬಂತು, ಅದನ್ನು ನಮ್ಗೆ ಕಳಿಸಿದ್ರೆ ನಾವು ಕೂಡ ಅಡ್ವೊಕೇಟ್ ಹತ್ರ ಮಾತಾಡಿಸ್ತೀವಿ. ನಿಮ್ಗೆ ಏನಾದ್ರು ಕೇಸ್ ಗೀಸ್ ಮಾಡಬೇಕು ಅಂದರೆ ನಮ್ಮ ಅಡ್ವೊಕೇಟ್ ಕಾಂಟ್ಯಾಕ್ಟ್ ಮಾಡಿಸ್ತೀನಿ, ಫ್ರೀಯಾಗಿ ನೀವು ಮಾಡ್ಕೊಳ್ಳಿ, ಧೈರ್ಯವಾಗಿ ನಿಂತ್ಕೋಬೇಕು ನೀವು.
ಖಂಡಿತ ಸರ್, ನೋಟಿಸ್ ನೋಟಿಸ್ ಹೌದು ಸರ್, ನಾನಂತೂ ಖಂಡಿತ ಇದ್ರ ಬಗ್ಗೆ ನಾನು ತುಂಬಾ ಮಾಹಿತಿ ಕಲೆಕ್ಟ್ ಮಾಡ್ಕೊಂತ ಇದ್ದೀನಿ.
ಹಾಂ
ಯಾಕೆ ಅಂತಂದ್ರೆ ನೋಡಿ, ಬ್ಯಾಂಕ್ ಅಲ್ಲಿ ಇವಾಗ ನಾವು ತಗೊಳ್ಳೋ ಅಮೌಂಟ್ಗೆ ಈಗ ನಾವು ಸಂಘ ಮಾಡಿದೀವಿ ಅಂತಂದ್ರೆ ಇವರು ಇಂಡಿವಿಜುವಲ್ ಆಗಿ ಲೋನ್ ಹಾಕ ಅಂತದ್ ಇಲ್ವೇ ಇಲ್ಲ.
ಹ್ಞೂ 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 ಹ್ಞೂ
ಅವ್ರವ್ರ ಅಕೌಂಟಿಗೆ ದುಡ್ಡು ಹಾಕಂಗೆ ಇಲ್ಲ.
ಹ್ಞೂ
ಹೌದಾ? ಒಂದೇ ಅಕೌಂಟಿಗೆ ದುಡ್ಡು ಬರ್ಬೇಕು, ಯಾವ್ದು ಅದು ನಮ್ ಸಂಘದ ಅಕೌಂಟಿಗೆ ದುಡ್ಡು ಬಂದ್ ಬೀಳ್ಬೇಕು.
ಹ್ಞೂ
ಆ ದುಡ್ಡಲ್ಲಿ ನಾವು ಹೋಗಿ ಕ್ಯಾಶ್ ಮಾಡಿಸ್ಕೋಬೇಕು. ಇಂಡಿವಿಜುವಲ್ ಆಗಿ ಇವ್ರು ನಮ್ ನಮ್ ಅಕೌಂಟಿಗೆ ಯಾವ್ಯಾವ ಬ್ಯಾಂಕ್ ಇದೆ ಅಲ್ಲಿಗೆ ಬರಂಗಿಲ್ಲ ಇದು, ಆಯ್ತಾ?
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ ನಾವು ಗ್ರೂಪ್ ಅಲ್ಲಿ ಕೂತ್ಕೊಂಡು ನಾವು ಆರ್ ತಿಂಗ್ಳಿಗೆ ಕಟ್ತೀವೋ ಮೂರ್ ತಿಂಗ್ಳಿಗೆ ಕಟ್ತೀವೋ ಹೆಂಗ್ ಕಟ್ತೀವಿ ಅಂತ ನಾವು ಡಿಸೈಡ್ ಮಾಡ್ಬೇಕು.
ಹ್ಞೂ ಸೂಪರ್ ಸೂಪರ್.
ಇವ್ರು ಡಿಸೈಡ್ ಮಾಡಿ ವಾರನೇ ಕಟ್ಬೇಕು, ಕ್ಯಾಶೇ ಕಟ್ಬೇಕು ಅಂತ ಏನಿಲ್ಲ. ಈಗ ಇವ್ರು ಬ್ಯಾಂಕ್ ಇಂದಾನೇ ಲೋನ್ ಕೊಟ್ಟಿರೋದು ಸಾಬೀತಾಗಿದ್ರೆ ಸರ್, ಬ್ಯಾಂಕ್ ಇಂದಾನೇ ಲೋನ್ ಕೊಟ್ಟಿದ್ದಾರೆ ಅನ್ನಂಗಿದ್ರೆ ಇವ್ರು ಕ್ಯಾಶ್ ಕಟ್ಸ್ಕೊಳಂಗಿಲ್ಲ ಸರ್.
ಹ್ಞೂ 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 ಟ್ರಾನ್ಸಾಕ್ಷನ್ ಆಗಬೇಕು.
ಅಕೌಂಟ್ ಇಂದ ಅಕೌಂಟಿಗೆ ಹೋಗ್ಬೋದು. ನಮ್ಮ ಅಕೌಂಟ್ ಅಲ್ಲಿ ದುಡ್ಡಿದ್ರೆ ಅದು ಕಟ್ಟಾಗುತ್ತೆ ಅಲ್ವಾ ಸರ್?
ಹ್ಞೂ ಅದೇ ಸಿ ಸಿ ಖಾತೆ ಬಿ ಸಿ ಖಾತೆ ಅಂತ ಹೇಳ್ತಾರಂತಲ್ಲ.
ಅದೇ ಸಿ ಸಿ ಖಾತೆ ಆದ್ರೆ ಏನು ಸರ್? ಸಿ ಸಿ ಖಾತೆ ಅಂದ್ರೆ ಏನು? ಹಂಗಿದ್ರೆ ನಮ್ದು ಉಳಿತಾಯ ಯಾಕೆ ಕೊಡ್ತಾ ಇಲ್ಲ? ಸಿ ಸಿ ಖಾತೆಯಲ್ಲಿ ನಾವು ಉಳಿತಾಯ ತೆಗಿಬೋದಲ್ಲ, ನಮ್ದು ಉಳಿತಾಯ ನಮ್ ಕಷ್ಟಕ್ಕೆ ನಾವು ಬಳಸ್ಕೋಬೋದಲ್ಲ, ಯಾಕೆ ತಗೊಳಕ್ ಆಗ್ತಿಲ್ಲ ನಾವ್ ಅದನ್ನ ಉಳಿತಾಯನ?
ಹ್ಞೂ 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 ಹ್ಞೂ
ಯಾಕೆ ತಗೋಬೇಡಿ ಅಂತ ಕಂಡೀಷನ್ ಹಾಕ್ತಾರೆ?
ಹ್ಞೂ
ತಗೊಳಂಗಿಲ್ಲ ಅಂತ ಏನೋ ಕಂಡೀಷನ್. ಆಮೇಲೆ ನಮ್ಮ ನಮ್ಮ ಇದಕ್ಕೆ ಅಕೌಂಟ್ಗೆ ಇವ್ರು ಹತ್ ಲಕ್ಷ ಇಪ್ಪತ್ ಲಕ್ಷ ಹಾಕಿಡುವಂತದ್ ಏನಿದೆ?
ಹ್ಞೂ
ಹೋಗ್ಲಿ, ನಮ್ ಕಷ್ಟಕ್ಕೆ ನಾವ್ ಎತ್ಕೊಳಂಗಿದೀವ. ಈಗ ಎಮರ್ಜೆನ್ಸಿ ನನಗ್ ಬೇಕು, ನನ್ ಮಗಳನ್ನ ಅಡ್ಮಿಷನ್ ಮಾಡ್ಸ್ಬೇಕು ಇವಾಗ ಕಾಲೇಜ್ಗೆ.
ಹ್ಞೂ ಹ್ಞೂ ಹ್ಞೂ
ನಾನು second year P U C ಮುಗ್ದಿದೆ ಇವಾಗ, ನನ್ ಮಗಳಿಗೆ ನನ್ ಕಾಲೇಜಿಗೆ ಅಡ್ಮಿಷನ್ ಬೇಕು, ನನಗೆ ಈಗ ಒಂದ್ ಮೂರ್ ಲಕ್ಷ ದುಡ್ಡು ಬೇಕು.
ಹ್ಞೂ ಹ್ಞೂ
ನಾನು ಈಗ ಎಲ್ಲಾ ಸದಸ್ಯರದ್ದು ಸೈನ್ ತಗೊಂಡೋಗಿ ನಾನ್ ತಗೋಬೋದಲ್ಲ, ಯಾಕೆ ತಗೊಳಕ್ಕಾಗಲ್ಲ?
ಹ್ಞೂ ಕರೆಕ್ಟ್. ಆಗೋದೇ ಇಲ್ವಂತಲ್ಲ, ಕೊಡೋದೇ ಇಲ್ವಂತಲ್ಲ.
ಅದೇ ನನ್ ಸ್ವಸಹಾಯ ಸಂಘ ಆಗಿದ್ದಿದ್ರೆ, ಅದೇ ಅದನ್ನೇ ಹೇಳ್ತಿರೋದು, ನನ್ ಸ್ವಸಹಾಯ ಸಂಘ ಆಗಿದ್ದಿದ್ರೆ ನಾವ್ ಸೈನ್ ಮಾಡ್ಬಿಟ್ಟು ನಮ್ ಕಷ್ಟಕ್ಕೆ ಹೋಗಿ ಹತ್ ಸಾವಿರ ಅಂದ್ರೂ ಹೋಗಿ ಎತ್ಕೋಬೋದಲ್ಲ ನಾವು, ನಮ್ಮ ಅಕೌಂಟ್ ಅಲ್ಲಿ ದುಡ್ಡಿದ್ರೆ.
ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ
ಇದ್ಯಾಕೆ ಎತ್ಕೊಳಕ್ ಆಗ್ತಾ ಇಲ್ಲ? ಇದು ಇವ್ರು ಬಂದೇ ನಾವ್ ಎಂಬೆ ಹೆಬ್ಬೆಟ್ಟು ಎಲ್ಲ ಕೊಟ್ಟು ನಾವು ಇವ್ರ ಹತ್ರ ಎಲ್ಲ ಹೋಗೋರ್ದು ನಾವು ಸಂಘ ಮಾಡ್ಕೊಂಡು ಆಮೇಲೆ ನಾವ್ ತಗೋಬೇಕಲ್ಲ. ಇದು ಅರ್ಧ ದುಡ್ಡು ತೀರಿದ್ರು ಆ ಅರ್ಧದ್ದನ್ನು ಬಡ್ಡಿನೂ ಸೇರ್ಸಿ ಹಿಡ್ಕೊಂಡು ಆಮೇಲೆ ನಮಗ್ ಕೊಡ್ತಾರಲ್ಲ, ಯಾಕೆ?
ಹ್ಞೂ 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 ಹ್ಞೂ
ನಂದು ಎಲ್ ಐ ಸಿನೂ ಅಷ್ಟೇ ಸರ್, ಎರಡ್ ಲಕ್ಷ ಲೋನ್ ತಗೊಳ್ಳುವಾಗ ನಂದು ಎಲ್ ಐ ಸಿ ಆಗ್ತಾನೆ ಕಮೆನ್ಸ್ ಆಗಿತ್ತು.
ಹ್ಞೂ ಹ್ಞೂ
ಆ, ಎಷ್ಟು ನಾಲ್ಕ್ ಸಾವಿರದ ಐನೂರು ರೂಪಾಯಿ ಇತ್ತು.
ಹ್ಞೂ
ಅದಕ್ಕೆ ಇಂಟ್ರೆಸ್ಟ್ ಸೇರ್ಸಿ ಆ ನಾಲ್ಕೂವರೆ ಸಾವಿರನು ಹಿಡ್ಕೊಂಡು ಆಮೇಲೆ ನನಗೆ ಲೋನ್ ಕೊಟ್ರು.
ಹ್ಞೂ
ಯಾಕೆ ಹಿಡ್ಕೊಂತೀರಾ ಅಂತ ಕೇಳಿದ್ರೆ ಅದು ಹಿಡ್ಕೊಳ್ಳೇಬೇಕು ಅಂತ ಹೇಳಿದ್ರು.
ಹ್ಞೂ
ಈಗ ನಮ್ಗೆ ಹಂಗಿಂದಾಗ ನಮ್ಗೆ ಎಮರ್ಜೆನ್ಸಿ ಇರುತ್ತೆ ದುಡ್ಡು, ಇನ್ನೇನು ಮಾಡಕ್ಕಾಗಲ್ಲ ಅಥವಾ ಬಿಡೋಸಗೆ ಅಂತ ಅಂದ್ಬಿಟ್ಟು ನಾವು ಸುಮ್ನಾಗ್ಬಿಡ್ತೀವಿ. ಅಲ್ಲಿಗೆ ನಾವು ದಡ್ರೆ ತಾನೇ?
ಕರೆಕ್ಟ್. ಹಂಗೆ ಆಗ್ತಿರೋದು ಇವಾಗ.
ಹಾ, ಅಲ್ಲಿಗೆ ನಾವು ದಡ್ರೆ ತಾನೇ?
ಹ್ಞೂ ಹ್ಞೂ ಹ್ಞೂ
ಈಗ ನಮಗ್ ಬುದ್ಧಿ ಬಂದಿದ್ಯಾ, ಇವಾಗ ನಿಮಗ್ ಬುದ್ಧಿ ಬಂದ್ಬಿಟ್ಟಿದ್ಯಾ ಅಂತ ಕೇಳ್ತಾರೆ.
ಹ್ಞೂ
ಹೌದು, ತಪ್ಪಾದಾಗ್ಲೇ ತಾನೇ ಬುದ್ಧಿ ಬರೋದು, ಎಡವಿದ್ಮೇಲೆ ತಾನೇ ಮನುಷ್ಯನಿಗೆ ಅದು ಕಲ್ಲಿದೆ ಅಂತ ಗೊತ್ತಾಗೋದು.
ಆಯಿತು. ಈಗ ಈಗಾದರೂ ನಿಮಗೆ ಬುದ್ಧಿ ಬಂದಿದೆ, ಈಗಲಾದ್ರೂ ಅವ್ರಿಗಾದ್ರೂ ಬುದ್ಧಿ ಬರೋದು ಬೇಡವಾ?
ಒಂದ್ ಹಂಡ್ರೆಡ್ ಪರ್ಸೆಂಟ್ ಸರ್.
ಅವ್ರಿಗಾದ್ರೂ ಬುದ್ಧಿ ಬರೋದು ಬೇಡವಾ?
ಅದ್ ಬರಲ್ಲ ಸರ್, ಅವ್ರಿಗೆ ಬರಲ್ಲ ಅವ್ರಿಗೆ.
ಇವಾಗ ಲೀಗಲಾಗಿ ಮಾಡ್ಕೋಬೇಕು ಅಂತ.
ನಾವೀಗ ಕಟ್ಟಲ್ಲ ಅಂತ ನಾವ್ ಹೇಳ್ತಾ ಇಲ್ಲ ಸರ್, ನಾವು ಕಟ್ಕೊಡ್ತೀವಿ, ನಾವೆಲ್ಲೂ ಕಟ್ಟಲ್ಲ ಅಂತ ನಾವ್ ಹೇಳ್ತಾ ಇಲ್ಲ, ಕಟ್ಕೊಡ್ತೀವಿ.
ಹಾಂ ಹಾಂ ಹ್ಞೂ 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 ಹ್ಞೂ
ಆದ್ರೆ ಉಳಿತಾಯ, ಈ ಸೇವಾ ಶುಲ್ಕ, insurance, P R K bond ಇದು ಯಾವ್ದು ಕಟ್ಟಲ್ಲ. ನಾವು ಓನ್ಲಿ ಸಾಲ ಮಾತ್ರ ಬ್ಯಾಂಕ್ ಟು ಬ್ಯಾಂಕ್ ಇಂದ ಕಟ್ಟಾಗ್ಲಿ ಅಷ್ಟೇ, ಅಕೌಂಟ್ ಟು ಅಕೌಂಟ್ ಇಂದ ಕಟ್ಟಾಗ್ಲಿ.
ಹ್ಞೂ ಓಕೆ ಓಕೆ
ನನ್ ಲೆಕ್ಕ ಅಷ್ಟೇನೆ ಸರ್, ಬೇರೆ ಯಾವ್ದು ನಂದು ಏನ್ ಅಬ್ಜೆಕ್ಷನ್ ಇಲ್ಲ.
ಅಷ್ಟೆ.
ನಾವು ಕಟ್ಟಲ್ಲ ಅಂತ ಮಾತ್ರ ನಾವ್ ಎಲ್ಲೂ ಹೇಳ್ತಾ ಇಲ್ಲ, ಯಾಕಂದ್ರೆ ಸಾಲ ತಗೊಂಡಿದೀವಿ, ನಾವು ಕಟ್ಲೇಬೇಕು.
ಹ್ಞೂ ಖಂಡಿತಮ್ಮ, ಖಂಡಿತ ಖಂಡಿತ.
ಕಟ್ಟೋ ಯೋಗ್ಯತೆ ಇಲ್ಲ ಅಂತ ನಾವ್ ಅನ್ಸ್ಕೊಳಕ್ ನಾವ್ ತಯಾರಿಲ್ಲ, ನಾವ್ ಕಟ್ತೀವಿ.
ಹ್ಞೂ ಖಂಡಿತ ಖಂಡಿತ. ಹಾಂ, ಇವ್ರಿಗೆ ಡಾಕ್ಯುಮೆಂಟ್ ಕೊಡೋ ಯೋಗ್ಯತೆ ಇರಬೇಕು, ಡಾಕ್ಯುಮೆಂಟ್ ಕೊಡೋ ಯೋಗ್ಯತೆ ಇರಬೇಕು ಇವ್ರಿಗೆ.
ಬಟ್ ನಾವ್ ಸಾಲ ಮಾತ್ರ ತಗೊಂಡಿದೀವಿ, ಸಾಲ. ಹೌದು, ಈಗ ಬುಕ್ಕನ್ನು ಮಾರ್ತಾರೆ ಸರ್, ಆ ಬುಕ್ಕನ್ನು ಇಲ್ಲೇ ಮಾರ್ಬೇಕು ಅನ್ನೋ ಉದ್ದೇಶ ಏನಿದೆ ಸರ್?
ಹ್ಞೂ
ನಿರಂತರ ಬುಕ್ನ ಸಂಘಗಳಲ್ಲೇ ಮಾರ್ಬೇಕು ಅನ್ನೋ ಉದ್ದೇಶ ಏನಿದೆ?
ಹ್ಞೂ ಹ್ಞೂ
ಹೊರ್ಗಡೆ ಸೇಲ್ ಆಗಲ್ವಾ ಅದಾಗಿದ್ರೆ?
ಹ್ಞೂ ಹ್ಞೂ
ಹೊರಗಡೆ ಸೇಲ್ ಆಗಲ್ಲ ಅಂತ ಇವ್ರಿಗೆ ಚೆನ್ನಾಗ್ ಗೊತ್ತು.
ಹ್ಮ್
ಅದಕ್ಕೆ ಸಂಘಗಳಲ್ಲಿ ಬಂದು ಇವ್ರು ಇಲ್ಲೇ ಮಾಡೋದು.
ಇನ್ನೇನು ಐವತ್ತೆರಡು ಲಕ್ಷ ಜನ ಇದ್ದಾರೆ ಅಂತಂದ್ರೆ ಒಂದ್ ಒಂದು ಬುಕ್ಕಿಗೆ ಎಷ್ಟಮ್ಮ?
ಅದನ್ನ ಇಲ್ಲೇ ಮಾಡೋದು. ಹಾ ಸರ್, ಒಂದ್ ವರ್ಷಕ್ಕೆ ನೂರ ಎಪ್ಪತ್ತು ರೂಪಾಯಿ ಕಟ್ಸ್ಕೊಳ್ತಾರೆ.
ಒಂದು ವರ್ಷಕ್ಕೆ ನೂರ ಎಪ್ಪತ್ತು ರೂಪಾಯಿ.
ಒಬ್ರು ಸದಸ್ಯರಿಗೆ ನೂರ ಎಪ್ಪತ್ತು ರೂಪಾಯಿ ಕಟ್ಸ್ಕೊಂತಾರೆ ಅಲ್ವಾ?
ಐವತ್ತೆರಡು ಲಕ್ಷ ಜನ ಆಯ್ತಲ್ಲಮ್ಮ, ಅಲ್ಲೇ ದುಡ್ಡು ಕೇಳಿದ್ರೆ ಅವರು ಸ್ಯಾಲ್ರಿ ಕೊಡ್. ಹಾಂ, ಇಲ್ಲಿಮ್ಮ ಆಯಿತು.
ಹಾ
ಈಗ ಆ, ಒಂದಷ್ಟು ಅವ್ರೇನೋ ಮನೆ ಹತ್ರ ಬಂದರೆ ಏನೋ ಗಲಾಟೆ ಗಲಾಟೆ ಮಾಡಿದ್ರೆ ಒಂದಷ್ಟು ವಿಡಿಯೋಗಳು ಮಾಡ್ಕೊಳ್ಳಿ.
ಸರ್, ನಮಗೆ ಗಲಾಟೆ ಮಾಡೋ ತರ ನಾನು ಇಟ್ಕೊಂಡಿಲ್ಲ ಸರ್.
ಅಲ್ಲ, ಹೇಳಿದ್ದು ಮಾಡಿ ಕಂಪ್ಲೇಂಟ್ ಮಾಡಬೇಕು ಅಂದರೆ ಹಾಂ
ಯಾಕೆ ಅಂದ್ರೆ ನಾವು ಸಮಾಧಾನದಿಂದಾನೇ ಮಾತಾಡ್ತೀವಿ. ನಾವು ಸಿಂಗಲ್ ವರ್ಡ್ ಇಂದ ನಾವು ಮಾತಾಡಲ್ಲ, ಅವ್ರನ್ನು ಸಿಂಗಲ್ ವರ್ಡ್ ಇಂದ ಮಾತಾಡೋ ತರ ನಾನು ಇಟ್ಕೊಂಡಿಲ್ಲ. ನಾನ್ ಕೇಳಿದ್ದಿಷ್ಟೇ, ಡಾಕ್ಯುಮೆಂಟ್ಸ್ ಕೊಡಿ, ನಮ್ ಲಾಯರಿಗೆ ತೋರಿಸ್ತೀನಿ, ಅವ್ರು ಓಕೆ ಅಂದ್ರೆ ನಾವು ಸಾಲ ಮಾತ್ರ ಕಟ್ತೀವಿ, ಮಿಕ್ಕಿದ್ ಯಾವ್ದು ನಾವು ಕಟ್ಟಲ್ಲ ಅಷ್ಟೇ.
ಹಾಂ ಹ್ಞೂ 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 ಕಟ್ಟಲ್ಲ. ಅಕಸ್ಮಾತ್ ಇನ್ನೂ ಏನೋ ಕಂಪ್ಲೇಂಟ್ ಮಾಡಬೇಕು ಅಂದರೆ ಪೊಲೀಸ್ ಇನ್ಸ್ಪೆಕ್ಟರಿಂದ ಹಿಡಿದು ಎಸ್ ಪಿ, ಜಿಲ್ಲಾಧಿಕಾರಿಗಳು, ಡಿ ಸಿ ಎಲ್ಲವರು ಕೂಡ ಲೆಟರ್ ಬರೀರಿ.
ಹಾ
ಅದಕ್ಕೂ ಮುಂಚೆ ನೀವು ಸಾಕ್ಷಿಗಳು ಇಟ್ಕೊಳ್ಳಿ, ಓಕೆನಾ?
ಓಕೆ ಸರ್, ಖಂಡಿತ. ಓಕೆ ಸರ್, ಖಂಡಿತ.
ಹಾಂ, thank you. ನೋಡ್ತಾ ಇದ್ದೀರಾ wrightnews?
ನಾನು ಹಾ ಖಂಡಿತ ಹಾ ನೋಡ್ತಾ ಇದೀನಿ ಸರ್, ರೆಗ್ಯುಲರ್ ಆಗಿ ನೋಡ್ತೀನಿ.
ನೋಡ್ತಾ ಇದ್ದೀರಾ?
ಆಮೇಲೆ ನಿಮ್ ಮೇಲೆ ಒಂದ್ ಕಂಪ್ಲೇಂಟ್ ಬಂತು, ಏನಂದ್ರೆ ಅವರು ದುಡ್ಡು ಇಸ್ಕೊಂಡು ದುಡ್ಡು ತಗೊಳಕ್ಕೋಸ್ಕರ ಹಿಂಗೆಲ್ಲ ಮಾಡ್ತಾರೆ ಅಂತ.
ಹ್ಞೂ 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 ಹ್ಞೂ
ಸೊ ನಾನು ಅದಕ್ಕೂ ಒಂದು ಅವ್ರಿಗೆ ಅದು ಪ್ರೂಫ್ ಕೊಡ್ಲಿ ಅಂತ ನಾನು ಕಾಯ್ತಾ ಇದ್ದೀನಿ.
ಹ್ಞೂ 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 ಅವ್ರಿಗೆ ಹೇಳಿ ಒಂಚೂರು ಯಾವ್ದಾರ ಒಂಚೂರು ಮೆಸ್ ಹಾಂ
ಅದಾದ್ಮೇಲೆ ನಾನು ಪ್ರೂಫ್ ಕೊಟ್ಮೇಲೆ ಅವ್ರಿಗೊಂದು ನಾನು ಪ್ರೂಫ್ ಕೊಡ್ತೀನಿ ನಿಮ್ ಕಡೆಯಿಂದನೇ. ನಾನು ಅವ್ರಿಗೆ ಕೊಡಿಸ್ತೀನಿ ಎಷ್ಟು ಸೂಟ್ ಕೇಸ್ ನಿಮಗೆ ದುಡ್ಡು ಬಂದಿದೆ ಅಂತ ನಾನು ನಿಮ್ಮನ್ನೇ ಕೇಳಿ ಅವ್ರಿಗೆ ಹೇಳ್ತೀನಿ ಖಂಡಿತ.
ಅಲ್ಲ, ಅವ್ರಿಗೆ ಹೇಳಿ ಒಂಚೂರು ಯಾವ್ದಾರ ಒಂದು ಆಡಿಯೋ ರೆಕಾರ್ಡ್ ಇದೆಯಾ ಅಥವಾ ಯಾವ್ದಾದ್ರು ಟೆಕ್ಸ್ಟ್ ಮೆಸೇಜಸ್ ಇದೆಯಾ ಅಥವಾ ನಮ್ಮ ಎಸ್ ಪಿಗಳ ಹತ್ರ ಬೇರೆ ಹತ್ರ ಏನೋ ಮಾತಾಡಿದ್ದು ಉಂಟಾ, ಏನೋ ಲಿಂಕ್ ಇದೆಯಾ ಅಂತ ಕೇಳಿ ನೋಡಿ ಅವ್ರಿಗೆ.
ಹಾ ಇಲ್ಲ ಇಲ್ಲ, ನಿಮ್ಮ ಅಕೌಂಟ್ ಇಂದ ಅವ್ರ ಅವ್ರ ಅಕೌಂಟ್ ಇಂದ ನಿಮಗೆ ದುಡ್ಡು ಬಂದಿದೆಯಲ್ಲ ಸರ್, ಅದನ್ನೇ ಫೋಟೋ ತೆಕ್ಕೊಡ್ಲಿ ಬಿಡಿ ಅವರು, ಅಲ್ವಾ?
ಹಾಂ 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 ವೆರಿ ಗುಡ್, Very good.
ಹಾ ನಿಮ್ಮ ಅವ್ರ ಅಕೌಂಟ್ ಇಂದ ನಿಮಗೆ ದುಡ್ಡುಗಳು ಹಾಕಿರ್ತಾರಲ್ವಾ, ಸೊ ಅದನ್ನೇ ಫೋಟೋ ಒಂದ್ ಹಿಸ್ಟ್ರಿ ತೆಕ್ಕೊಟ್ಬಿಡ್ಲಿ.
ಅವ್ನು ಯಾವನಾದ್ರೂ ನರ ಇದ್ದರೆ, ತಾಕತ್ತಿದ್ರೆ ನಾನು ಸಿಟಿ ನನ್ಗೆ ಖುಷಿ ಆಗುತ್ತೆ ಪಾಪ.
ಫೋನ್ ಪೇ ಗೂಗಲ್. ಅದೇ ಸೌಮ್ಯ ಅವ್ರು ಒಂದ್ ಹಿಸ್ಟ್ರಿ ತೆಕ್ಕೊಟ್ರು ನೋಡಿ, ಯಾರ್ದೋ ದುಡ್ಡು ಯಾರಿಗೋ ಹಾಕಿದ್ದು ಒಂದ್ ಲಕ್ಷ ಚಿಲ್ಲರೆ ಅಂತ ಹೇಳ್ಬಿಟ್ಟು, ಹಂಗ ಇವ್ರು ಒಂದ್ ಹಿಸ್ಟ್ರಿ ಕಾಪಿ ತೆಗೆದ್ಬಿಟ್ಟು ಕೊಟ್ಬಿಡ್ಲಿ ಅಷ್ಟೇ, ಮುಗ್ದೋಯ್ತಪ್ಪ.
ನಾನು ಅಬ್ಸರ್ವ್ ಹ್ಞೂ ಅಷ್ಟೇನೆ ಅಲ್ವಾ?
ಸಾಕ್ಷಿ ಕಣ್ ಮುಂದೆನೆ ಇದೆ, ಅದ್ರಲ್ಲೇನು
ಮಾಡಲಿ ಬಿಡಿ. ಒಟ್ನಲ್ಲಿ wrightnews ಅವ್ರಿಗೆ ದುಡ್ಡು ಕೊಡೋ ಲೆವೆಲ್ಗೆ ಬಂದಿದ್ದಾರೆ ಅವರು ಹಂಗಾರೆ. ಹಾಂ ಹಾಂ ಅಲ್ಲಪ್ಪ, ಬಡವ್ರಿಗೆ ಬಡವ್ರಿಗೆ ಒಳ್ಳೇದು ಮಾಡ್ರಪ್ಪ ಅಂತಂದ್ರೆ ರೈಟ್ ನ್ಯೂಸ್ ದುಡ್ಡು ಕೊಡಕ್ಕೆ ಬಂದ್ರವರು.
ಇರ್ಬೋದು ಸರ್, ಗೊತ್ತಿಲ್ಲ ಹಾಗಿದ್ರೆ. ಹಾ ಅಂದ್ರೆ ಏನ್ ಗೊತ್ತಾ ಸರ್, ಇಲ್ಲಿ ಎಸ್ ಪಿ ಅವ್ರದ್ದು ತಪ್ಪಿದೆ ಅಂತ ನಾನು ಹೇಳಲ್ಲ, ಅವ್ರಿಗವ್ರು ಪ್ರೆಷರ್ ಕೊಡ್ತಾ ಇದಾರಲ್ಲ, ಆ ಟಾರ್ಚರ್ ತಡಿದೆ ತಪ್ಪು.
ಹಾಂ ಹಾಂ ಹ್ಞೂ ಅವ್ರಿಗೇನು ಮಾಹಿತಿ ಇರಲ್ಲಮ್ಮ, ಎಸ್ ಪಿ ಅವ್ರಿಗೇನು ಮಾಹಿತಿ ಇರಲ್ಲ ಬಿಡಿ ಪಾಪ.
ಹೌದೌದು, ಖಂಡಿತ ಅವ್ರಿಗೆ ಮಾಹಿತಿ ಇಲ್ಲ ಸರ್. ಯಾಕಂದ್ರೆ ನನ್ ನಾನ್ ಹೇಳೋದಿಷ್ಟೇನೆ, ನಮ್ಮ ಎಸ್ ಪಿ ತುಂಬಾ ಒಳ್ಳೆ ಒಳ್ಳೆ ಮೇಡಮ್, ನಾನು ಇಲ್ಲ ಅಂತ ಹೇಳಲ್ಲ.
ಆಯಿತು ಆಯ್ತು, ಇಲ್ಲ ಆಯ್ತು, ಒಳ್ಳೆ ಮೇಡಮು.
ಬಟ್ ಅವ್ರಿಗೆ ಮಾಹಿತಿ ಇಲ್ಲ, ಅವ್ರಿಗೆ ಮಾಹಿತಿ ಇಲ್ಲ ಅಷ್ಟೇ, ಅವ್ರೇನು ಮಾತಾಡಿಲ್ಲ ಇಲ್ಲಿ ತನಕ ಪಾಪ.
ಆಯ್ತು ಆಯ್ತು. ಆದರೂ ಗೊತ್ತಾಗ್ತಿ ಇಷ್ಟು ದಿನ ಸುದ್ದಿ ಮಾಡ್ತಾ ಇದೀವಿ, ಗೊತ್ತಾಗ್ಬೇಕಲ್ಲಮ್ಮ. ಮಾಹಿತಿ ಇಲ್ಲ ಅಂದ್ರೆ ಏನು ಚಿಕ್ಕ ಮಗುನಮ್ಮ.
ಅವ್ರಿಗೆ ಮಾಹಿತಿ ಇನ್ನೂ ತಿಳ್ಕೊಳಕ್ ಆಗ್ತಾ ಇಲ್ಲ ಸರ್ ನಂತರ.
ಆಯಿತು, ಎನಿವೇಸ್ ಅಮ್ಮ, ಹಾಂ ಏನಾರು ಇದ್ದರೆ ನನಗೆ ಕಾಲ್ ಮಾಡಿ ಅಮ್ಮ.
ಆಯ್ತು ಆಯ್ತು ಸರ್, ಆಯ್ತು.
Thank you so much. ಹ್ಞೂ ಇದು ಧರ್ಮಸ್ಥಳ ಸಂಘದಲ್ಲಿ ಆಗ್ತಿರುವಂಥ ಅನ್ಯಾಯ. ಅವ್ರು ಕೇಳ್ತಿರೋದು ಇಷ್ಟೇ ರೀ, ಲೆಕ್ಕ ಕೊಡಿ ಅನ್ನೋದೇ ತಪ್ಪೇನ್ರಿ? ಲೆಕ್ಕ ಕೊಡ್ರಿ, ನಾವು ದುಡ್ಡು ಕಟ್ತಾ ಇದೀವಿ, ನಮ್ಗೆ ಲೆಕ್ಕ ಕೊಡ್ರಿ ಅಂತ ಹೇಳೋದೇ ತಪ್ಪಾ? ಧರ್ಮ ಅಂದ್ರೆ ಏನ್ರಿ? ಅವ್ರಿಗೇನು ಬಡವ್ರಿಗೆ ಏನು ಸಹಾಯ ಮಾಡ್ಬೇಕಂದ್ರೆ ಸಹಾಯ ಮಾಡೋ ಧರ್ಮ ಅಲ್ವೇನ್ರಿ? ಹಾಂ, ಒಂದು ಆಧಾರ್ ಕಾರ್ಡ್ ಇಸ್ಕೊಂಡ್ಬಿಟ್ರು ಯಾರು ಯಾವುದು ಶೂರಿಟಿ ಇಲ್ಲದೆ ನಾವು ದುಡ್ಡು ಕೊಟ್ಬಿಡ್ತೀವಿ ದುಡ್ಡು ಕೊಟ್ಬಿಡ್ತೀವಿ ಅಂತೀರ. ಆ ಒಂದು ಆಧಾರ್ ಕಾರ್ಡ್ನಲ್ಲಿ ನೀವು ಎಂತೆಂಥ ಕೆಲಸಗಳನ್ನ ಮಾಡ್ತಾ ಇದ್ರ ಗೊತ್ತಾ? ಅವ್ರಿಗೆ ಲೆಕ್ಕಗಳು ಕೊಡ್ತಾ ಇಲ್ಲ, ಮನೆ ನುಗ್ಗಿ ಹೊಡೆಯೋ ರೇಂಜಿಗೆ ಬರ್ತಾ ಇದ್ರ, ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಕಂಪ್ಲೇಂಟ್ ತಗೊಳ್ತಾರ ರೀತಿ ಪರಿಸ್ಥಿತಿ ನಿರ್ಮಾಣ ಮಾಡಿಟ್ಟಿದ್ರ, ಯಾರಾದ್ರೂ ಇರ್ಲಿ ಬಂದು ಮರ್ಯಾದೆ ತೆಗಿತಾ ಇದ್ರ, ಅದೇ ಒಂದು ಆಧಾರ್ ಕಾರ್ಡ್ ರೀ. ಹಾಂ, ಅವ್ರು ಏನು ಕೇಳ್ತಾರೆ? ದಾಖಲೆಗಳು ತಾನೇ ಕೇಳ್ತಿರೋದು. ಕೊಟ್ಬಿಟ್ರಿ, ಯಾಕೆ ದಿನಾ ಒದ್ದಾಡ್ಕೊಂಡು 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 ಸಾಯ್ತಾರೆ? ಕೊಟ್ಬಿಟ್ರಿ ದಾಖಲೆಗಳು ಅವ್ರಿಗೆ, ಬಿಟ್ಬಿಡ್ರಿ, ಅವರೇ ಕಟ್ತಾರೆ. ನಾನೇ ಅನೌನ್ಸ್ ಮಾಡ್ಬಿಡ್ತೀನಿ ರೀ, ಕರೆಕ್ಟಾಗಿದೆ ದಾಖಲೆ ಮುಚ್ಕೊಂಡು ಕಟ್ರಿ ಅಂತ ನಾನೇ ಹೇಳ್ಬಿಡ್ತೀನಿ. ರೈಟ್ ನ್ಯೂಸಲ್ಲಿ ನಾನು ಶ್ರೀ, ನಮಸ್ಕಾರ.